ಆದರೆ ಒಂದು ಕಳಂಕ ನಮ್ಮ ಮೇಲೆ ಇದೆ, ಅದನ್ನ ಹೋಗಲಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಮಡಿಕೇರಿ ದಸರಾ ಅಂದರೆ ಇವತ್ತು ನಿನ್ನೆ ಹುಟ್ಕೊಂಡಂಥದ್ದಲ್ಲ, ನೂರಾರು ವರ್ಷಗಳ ಇತಿಹಾಸ ಇದೆ.
ಹೌದು,
ಅದಕ್ಕೆ ಅದರದ್ದೇ ಆದಂತಹ ಪ್ರಾಧಾನ್ಯತೆ ಇದೆ, ಗೌರವ ಇದೆ.
ದಶಮಂಟಪ ಅಧ್ಯಕ್ಷನಾಗಿ ಒಂದು ಜವಾಬ್ದಾರಿ ತಗೊಳ್ಬೇಕು ಅಂತ ಹೇಳಿದರೆ ತುಂಬ ಒತ್ತಡ ಇತ್ತು. ಯಾವ ರೀತಿಯಲ್ಲಿ ಸ್ಪಂದನೆ ಮಾಡಬೇಕು, ಅದನ್ನ ಮಾಡಲಿಕ್ಕೆ ಆಗಲಿಲ್ಲ ಅಂತೇಳಿ ಒಂದು ಮನಸ್ಸಿಗೆ ಬೇಜಾರು ತುಂಬ ಇದೆ.
ಈಗ ಸಮಯ ಪಾಲನೆ, ಶುಚಿತ್ವ ಮತ್ತು ನಿಗದಿತ ಸ್ಥಳ. ಪುಣಚನವರು ಕೊಡ್ತಾರೆ, ನಾವು ಹೇಳಿದ ಟೈಮಿಗೆ ಬಂದಿದ್ದೀವಿ, ನಾವು ಹೇಳಿದ ಸ್ಥಳಕ್ಕೆ ಬಂದಿದ್ದೀವಿ ಅಂತೇಳಿ. ಹೇಳಿದ ಸ್ಥಳ ಹೇಳಿದ ಟೈಮಿಗೆ ಬಂದರೆ ಗೊಂದಲ ಇದೆ, ಬೇಜಾರಿದೆ. ನನಗೂ ಕರಾವಳಿ ಭಗವತಿ ಮಂಟಪಕ್ಕೆ ಪ್ರೈಸ್ ಸಿಕ್ಕಿಲ್ಲ ಅಂದರೆ ಬೇಜಾರಿದೆ. ಯಾಕೆ ಅಂತ ಹೇಳಿದ್ರೆ ನಾವು ಯಾವಕ್ಕೆ ಎಲ್ಲಿ ಉತ್ತರ ಕೊಡಬೇಕು ಅದಕ್ಕೆ ಕೊಡೋಂಥ ತಂಡ ನಮ್ಮದು.
ಯಾರು ನಿಮ್ಮ ಕುಟುಂಬದವರು ಇರೋದು?
ಒಂದೇ ಒಂದು ಜನರ ಕುಟುಂಬದವರು ಅಂತೇಳಿ ನಮ್ಮ ಕುಟುಂಬದವರು ಯಾರನ್ನ ಮಾಡಿದರೆ ನಾನು ಇವತ್ತಿನ ದಸರಾ ಕೆಲಸ ಮಾಡೋದನ್ನ ಬಿಡ್ತೀನಿ.
ಈ ಬಾರಿ ಪ್ರಾಮಾಣಿಕವಾಗಿ ಆಗಿದೆ ಅಂತ. ಇದು ಯಾವುದೋ ಒಂದು ಸಮಿತಿದ ಉತ್ಸವ ಅಲ್ಲ, ಒಂದು ವರ್ಗದ ಉತ್ಸವ ಅಲ್ಲ, ಯಾರ್ದೋ ಉತ್ಸವ ಅಲ್ಲ, ಇದು ಜನರ ಉತ್ಸವ, ಜನೋತ್ಸವ. ಆದರೆ ಜನೋತ್ಸವವಾಗಿ ಆಗ್ತಾ ಇಲ್ಲ. ಇದಕ್ಕೆ ಕೊನೆ ಇಲ್ವಾ? ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಿ? ಮಡಿಕೇರಿ ದಸರಾ ಮುಗ್ದಿದೆ, ಆದರೆ ದಸರಾದ ಬಿಸಿ ಇನ್ನೂ ಹಾಗೇ ಕಾವು ಇದೆ. ಕಾರಣ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ದಸರಾದ ಕೊನೆಯ ದಿನ ದಶಮಂಟಪಗಳ ಶೋಭಾಯಾತ್ರೆ ನಡೀತು, ಅದ್ಧೂರಿಯಾಗಿ ನಡೀತು. ಆದರೆ ಕಡೆಯ ಕ್ಷಣದಲ್ಲಿ ಆದಂತಹ ಬೆಳವಣಿಗೆ, ಅದಾದ ನಂತರದ ಎಲ್ಲ ಚಿತ್ರಣ ನಿಮಗೆ ನಿಮ್ಮ ಅರಿವಿದೆ. ಈ ಕುರಿತಾಗಿ ನಾವು ಮೊದಲನೇದಾಗಿ ಸ್ಪಷ್ಟನೆಯನ್ನ ದಶಮಂಟಪ ಸಮಿತಿಯವರಿಂದಲೇ ಬಯಸಿದ್ವಿ. ಆದರೆ ಅನಿವಾರ್ಯ ಕಾರಣಗಳಿಂದಾಗಿ ಅವರಿಗೆ ಸಿಗೋದಕ್ಕಾಗಲಿಲ್ಲ. ಆನಂತರದ ಬ್ಯುಸಿ ಒತ್ತಡಗಳು, ಬೇರೆ ಬೇರೆ ಕಾರ್ಯಗಳಲ್ಲಿ ಅವರು ನಿರತರಾಗಿದ್ದರು. ಅದಾದ ನಂತರ ಕರವಲೆ ಭಗವತಿ ದೇವಾಲಯ ಸಮಿತಿಯವ್ರನ್ನ ಮಾತಾಡಿಸಿದ್ವಿ. ಮುಖ್ಯವಾಗಿ ವೇದಿಕೆಯಲ್ಲಿ ಗಲಾಟೆ ಮಾಡಿದಂತಹ ತಂಡದವರು, ಸಮಿತಿಯವರು, ಅವ್ರನ್ನ ಕೂಡ ಮಾತನಾಡಿಸಿದ್ವಿ. ಬೇರೆ ಬೇರೆ ರೀತಿಯ ಆರೋಪಗಳನ್ನು ಮಾಡಿದರು. ಇದೀಗ ನನ್ನ ಜೊತೆಗೆ ಮಾತನಾಡೋದಕ್ಕೆ ಎಲ್ಲ ಏನೆಲ್ಲ ಬೆಳವಣಿಗೆ ಆಯಿತು, ಜೊತೆಗೆ ಎದುರಾಗಿರುವಂತಹ ಆರೋಪಗಳಿಗೆ ಉತ್ತರವನ್ನು ಕೊಡೋದಕ್ಕೆ ನನ್ನ ಜೊತೆಗೆ ದಶಮಂಟಪ ಸಮಿತಿ ಅಧ್ಯಕ್ಷರಾಗಿರುವಂತಹ BM Harish ಹಾಗೆ ಗೌರವಾಧ್ಯಕ್ಷ ಆಗಿರುವಂತಹ ರಾಜೇಶ್ ಅವರು ಇದ್ದಾರೆ. ಇಬ್ರು ಹೇಗಿದ್ದೀರಿ? ದಸರಾ ಬ್ಯುಸಿ ಮುಗೀತಾ ಹೇಗೆ?
ದಸರಾ ಬಿಸಿ ಮುಗೀತು, ಆದರೆ ಒಂದು ಕಳಂಕ ನಮ್ಮ ಮೇಲೆ ಇದೆ, ಅದನ್ನ ಹೋಗಲಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಅದಕ್ಕೆ ಏನೇನು ಮಾಡಲಿಕ್ಕಿದೆ ಮೀಟಿಂಗ್ ಕರೆದು ಕೂತ್ಕೊಂಡು ಡಿಸ್ಕಸ್ ಮಾಡಿಕೊಂಡು 9 ಮಂಟಪದವ್ರನ್ನ ಸೇರಿಸ್ಕೊಂಡು, ಅದೇ ದಶಮಂಟಪ ದಸರಾ ಸಮಿತಿಯವ್ರನ್ನೂ ಸೇರಿಸ್ಕೊಂಡು ಅದ್ರ ಬಗ್ಗೆ ಕೂಲಂಕುಷವಾಗಿ ಕೂತ್ಕೊಂಡು ಮಾತಾಡಿಕೊಂಡು ಏನೇನು ಮಾಡಬೇಕು ಮುಂದಿನ ದಿನಗಳಲ್ಲಿ ಈ ಥರದ ಮಡಿಕೇರಿ ದಸರಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂತಹ ಈ ಥರದ ಜವಾಬ್ದಾರಿಯನ್ನು ನಮಗೆ ಕೊಟ್ಟಿದ ಮೇಲೆ ನಾವು ಅದನ್ನ ನಿಭಾಯಿಸಿ ಒಳ್ಳೆ ರೀತಿಯಲ್ಲಿ ಮಾಡಿದ್ದೀವಿ. ಆದರೆ ಈ ಥರ ಒಂದು ನಮಗೆ ಒಂದು ಕಪ್ಪು ಚುಕ್ಕಿ ತಂದಿದ್ದಾರೆ, ಅದನ್ನ ಏನು ಮಾಡಬೇಕು ಅಂತೇಳಿ ಕೂತ್ಕೊಂಡು ಡಿಸ್ಕಸ್ ಮಾಡಿ ನಾವು ಮುಂದಿನ ಹೆಜ್ಜೆ ತಗೊಳ್ತೇವೆ.
ಮಡಿಕೇರಿ ದಸರಾ ಅಂದರೆ ಇವತ್ತು ನಿನ್ನೆ ಹುಟ್ಕೊಂಡಂಥದ್ದಲ್ಲ, ನೂರಾರು ವರ್ಷಗಳ ಇತಿಹಾಸ ಇದೆ.
ಹೌದು,
ಅದಕ್ಕೆ ಅದರದ್ದೇ ಆದಂತಹ ಪ್ರಾಧಾನ್ಯತೆ ಇದೆ, ಗೌರವ ಇದೆ. ಜನ ಒಂದಷ್ಟು ಜನ ಸಂಭ್ರಮಕ್ಕೆ ಬರ್ಬೋದು, ಇನ್ನೊಂದಷ್ಟು ಜನ ಭಕ್ತಿಯಿಂದ ಬರ್ತಾರೆ. ನಾವು ದೇವಿಯನ್ನ ಮಂಟಪಗಳಲ್ಲಿ ನೋಡ್ತೀವಲ್ಲ, ನಮಗೆ ದೇವಿ ಅಂತ ಅನ್ಸ್ಬೋದು. ಆದರೆ ಅದನ್ನ ದೇವರು ಅಂತ ಆರಾಧನೆ ಮಾಡಿಕೊಂಡು ಪ್ರಾರ್ಥನೆ ಮಾಡಲಿಕ್ಕೆ ಹಾಗೆ ಒಂದಷ್ಟು ಜನ ಬರ್ತಾರೆ. ಅಂತಹ ಉತ್ಸವದಲ್ಲಿ ಈ ರೀತಿಯಾದಂತಹ ಬೆಳವಣಿಗೆ ಹೇಗೆ ಅನ್ಸುತ್ತೆ ನಿಮಗೆ, ಒಬ್ಬ ಅಧ್ಯಕ್ಷನಿಗೆ, ಜನ ಸಾಮಾನ್ಯನಾಗಿ ಯೋಚನೆ ಮಾಡಿದಾಗ?
ಇಲ್ಲ, ನಮಗೆ ತುಂಬ ಬೇಜಾರಾಗಿದೆ. ಯಾಕೆಂದರೆ ಈ ಸ್ಥಾನವನ್ನು ವಹಿಸ್ಕೊಳ್ಬೇಕು ಅಂದರೆ ತುಂಬ ಒತ್ತಡ ಇತ್ತು. ದಶಮಂಟಪ ಅಧ್ಯಕ್ಷನಾಗಿ ಒಂದು ಜವಾಬ್ದಾರಿ ತಗೊಳ್ಬೇಕು ಅಂತ ಹೇಳಿದರೆ ಅದರ ಹಿಂದೆ ಎಷ್ಟು ಒತ್ತಡ ಇದೆ ಅಂತ ಹೇಳಿದರೆ ಅದು ಹೇಳಲಿಕ್ಕೆ ಎರಡು ಮಾತು ಸಾಲದು. ಆದರೂ ಆ ಒತ್ತಡ ಕೊಟ್ಟ ಮೇಲೆ ನಾವು ಸಾರ್ವಜನಿಕರಿಗೆ ಯಾವ ರೀತಿಯಲ್ಲಿ ಸ್ಪಂದನೆ ಮಾಡಬೇಕು, ಅದನ್ನ ಮಾಡಲಿಕ್ಕೆ ಆಗಲಿಲ್ಲ ಅಂತೇಳಿ ಒಂದು ಮನಸ್ಸಿಗೆ ಬೇಜಾರು ತುಂಬ ಇದೆ. ಅದನ್ನ ಎರಡು ಮಾತಲ್ಲಿ ಹೇಳಲಿಕ್ಕೆ ಆಗಲ್ಲ. ಯಾಕೆಂದರೆ ಈ ಥರ ಜವಾಬ್ದಾರಿಯನ್ನು ತಗೊಂಡು ಎಲ್ಲ ನಿಭಾಯಿಸ್ಕೊಂಡು ಪುನಃ ಹಿಂದ್ಗಡೆ ನಮಗೆ ಬೈತಾರೆ ಅಂತ ಹೇಳುವಾಗ ಅದು ಸರಿಯಲ್ಲ.
ಅವರೇನೋ ಮಾತಾಡ್ಬೇಕು ಕೊಡಿ ಅವರಿಗೆ.
ವೀಕ್ಷಕರಿಗೆಲ್ಲ ನಮಸ್ಕಾರ. ಈಗಾಗಲೇ ಅಧ್ಯಕ್ಷರು ಹೇಳ್ದಂಗೆ ಕೋಟೆ ಗಣಪತಿ ಅಂತ ಹೇಳಿದ್ರೆ ಒಂದು ಹೆಸರಿದೆ. ಇವತ್ತು ನೀವು ನೋಡಿರ್ಬೋದು, ಮೊನ್ನೆ ಆದ ಮಂಟಪ ಬಹುಮಾನ ವಿತರಣೆ ಸಂದರ್ಭ ನೋಡಿರ್ಬೋದು. ನಮಗೆ ಪ್ರಥಮ ಬಹುಮಾನ ಬರಲಿ, ದ್ವಿತೀಯ ಬಹುಮಾನ ಬರಲಿ, ತೃತೀಯ ಬಹುಮಾನ ಬರಲಿ, ಆದಷ್ಟು ನಾವು ನಮ್ಮ ಮಂಟಪ ಏನು ಅಂತ ಹೇಳಿದ್ರೆ ತುಂಬ ಅಂದರೆ ದಶಮಂಟಪ ಅಂತೇಳಿ ವಿಚಾರ ಅಂತೇಳಿ ಅಲ್ಲ, ಪ್ರತಿ ವರ್ಷ ನಾವು ಎಲ್ಲೋ ಒಂದು ಹೈಯರ್ ಎಂಡಲ್ಲಿರುವಂಥ ಮಂಟಪ. ನಾವು ಬಹುಮಾನ ವಿತರಣೆ ನೀವು ಏನು ಹೇಳ್ತಿದ್ದೀರಾ, ಈಗ ಸಮಯ ಪಾಲನೆ, ಶುಚಿತ್ವ ಮತ್ತು ನಿಗದಿತ ಸ್ಥಳ ಇಲ್ಲಿ ಇರುವಂಥದ್ದು ಏನು ಅಂತ ಹೇಳಿದ್ರೆ ಜನರಿಗೆ ಗೊತ್ತಾಗಬೇಕು. ಪೇಟ್ರಮೇಂದ್ರಕ್ಕೆ 11 ಮಾರ್ಕ್ ಬಂದಿದೆ, ಅದು ಹೆಂಗೆ ನಿಗದಿತ ಸ್ಥಳ ಮತ್ತು ಸಮಯಕ್ಕೆ ಸರಿಯಾಗಿ ಬಂದಿದ್ದಾರೆ ಅಂತೇಳಿ. ಸಮಯ ಮತ್ತು ನಿಗದಿತ ಸ್ಥಳಕ್ಕಿರೋದು 5-5 ಮಾರ್ಕ್, 10 ಮಾರ್ಕ್. ಇನ್ನು ಶುಚಿತ್ವ ಅಂತ ಹೇಳಿದರೆ ಓವರ್ ಆಲ್ ಕಾನ್ಸೆಪ್ಟಿಗೆ ಇರೋದು 15 ಮಾರ್ಕ್. ಈ 15 ಮಾರ್ಕಲ್ಲಿ ಹೆಂಗೆ ಬರ್ತದೆ ಅದು ನಿಮಗೆ ಟೋಟ್ಲ್ 15 ಮಾರ್ಕಲ್ಲಿ ನಿಮಗೆ ಟೋಟ್ಲ್ ಚಿತ್ರಣ ಯಾವ ಥರ ನಾವು ಬಿಂಬಿಸ್ತೀವಿ ಮತ್ತು ನಮ್ಮಲ್ಲಿ ಇರುವಂಥ ಏನು ವಿಗ್ರಹಗಳು ಕಾಣುವಂಥದ್ದು ಮತ್ತು ಬೇರೆ ಏನು ವಿಚಾರ ಉಂಟು, ಟೋಟ್ಲ್ ಓವರ್ ಆಲ್ ಕಾನ್ಸೆಪ್ಟ್ ಇರುವಂಥ 15 ಮಾರ್ಕ್. ಇದು ಫಸ್ಟ್ ಜನರಿಗೆ ಮನದಟ್ಟಾಗಬೇಕು. ನಾನು ಆಲ್ಮೋಸ್ಟ್ ಈಗ ಮೀಡಿಯಾದಲ್ಲಿ ಸುಮಾರು ಮೀಡಿಯಾದಲ್ಲಿ ನೋಡಿದೆ, ಪೇಟ್ರಮೇಂದ್ರ, ದೇಚೂರು ಎಲ್ಲ ಹೇಳಿದ ಟೈಮಿಗೆ ಬಂದುಂಟು. ಕರಾವಳಿ ಭಗವತಿಯವರು ಮೊನ್ನೆ ಕೊಡೋ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ ಅಧ್ಯಕ್ಷರು ಮತ್ತು ಅವರ ಮುಂದಿನ ವರ್ಷದ ನನಗೆ ಗೊತ್ತಿದ್ದಂಗೆ ದಶಮಂಟಪದ ಅಧ್ಯಕ್ಷರಕ್ಕೆ ಆಕಾಂಕ್ಷಿರುವಂಥ ಪೂರ್ಣಚಂದ್ರ ಕೊಡ್ತಾರೆ, ನಾವು ಹೇಳಿದ ಟೈಮಿಗೆ ಬಂದಿದ್ದೀವಿ, ನಾವು ಹೇಳಿದ ಸ್ಥಳಕ್ಕೆ ಬಂದಿದ್ದೀವಿ ಅಂತೇಳಿ. ಹೇಳಿದ ಸ್ಥಳ ಹೇಳಿದ ಟೈಮಿಗೆ ಬಂದರೆ 5 5 10 ಮಾರ್ಕ್, ಅವರಿಗೆ ಬಂದಿರುವಂಥದ್ದು 18.5 ಮಾರ್ಕ್. ನೋಡುವ ಏನು ತೀರ್ಪುಗಾರರು ಇರ್ತಾರೆ, ಅವರ ಮುಖದಲ್ಲಿ ನೋಡೋಕ್ಕೆ ಅವ್ರಿಗೆ ಏನಂತ ಹೇಳಿದ್ರೆ ಪ್ರತಿಯೊಬ್ಬರು ನನಗೆ ಚೆನ್ನಾಗಿ ಕಾಣೋಕ್ಕಿಲ್ಲ, ಅವರ ವ್ಯೂ ಹೆಂಗಿರ್ತದೆ, ಆ ಚಿತ್ರಣ ಹೆಂಗಿರ್ತದೆ ನೋಡುವಾಗ ಬಾಕಿಲ್ಲರೂ ಒಳ್ಳೆ ಮಾರ್ಕ್ ಹಾಕಿದ್ದಾರೆ, ಇವ್ರನ್ನ ಕಮ್ಮಿ ಹಾಕಿದ್ದಾರೆ ಅಂತ ಹೇಳಿದರೆ ನಾವು ಮಾಡಿ ಇಂಥದ್ದು ಅಂತ ಹೇಳಿದ್ರು. ಹೇಳುವಾಗ ಹೇಳಿದ್ರು ನೀವು ಸಮಯ ಫಸ್ಟ್ ಬೆಳಗ್ಗೆ ಜಡ್ಜಸ್ನ ನಿರ್ಣಯ ಮಾಡಿ ಎಲ್ಲರಿಗೆ ತೋರಿಸಿರಿ ಅಂತೇಳಿ. ತಪ್ಪೇನಿದೆ? ಇಷ್ಟು ವರ್ಷ ನಡೀತಿದ್ದೇನು ಅಂತ ಹೇಳಿದ್ರೆ ರಾತ್ರಿ ಜಡ್ಜಸ್ನ ತೋರಿಸ್ತಿದ್ರು. ಆ ಜಡ್ಜಸ್ಗಳು ಯಾರು ಗೊತ್ತಿತ್ತಿಲ್ಲ, ಅವರ ಮಾಹಿತಿ ಇರ್ತಿತ್ತಿಲ್ಲ, ಅವರಿಗೆ ಅರಿವಿಲ್ಲದವ್ರನ್ನೆಲ್ಲ ಮಾಡ್ತಿದ್ರು. ನಾವು ಹಂಗೆ ಮಾಡಿಲ್ಲ. ನಾವು ಪ್ರತಿಯೊಂದು ಗಣೇಶ್ ರೈ ಅವರು ಕಾವೇರಿ ವಿಗ್ರಹ ಮಾಡಿದಂಥವ್ರು, ಟೌನಲ್ಲಿ ಎದುರಿಗೆ ಏನು ಕಾವೇರಿ ವಿಗ್ರಹ ಇದೆ ಅದು ಮಾಡಿದಂಥವ್ರು. ನಮ್ಮ ಕಲೆನ ಹೊರ ದೇಶದಲ್ಲಿ ಅವರು ಪ್ರತಿಯೊಬ್ಬರನ್ನ ಬಿಂಬಿಸಿ ತೋರಿಸ್ತಿರುವವರು. ಓಂಕಾರ ಪ್ರದೀಪ್, ಬೊಳ್ಳಚಂಡ ಪ್ರದೀಪ್ ಅವರು ನಿಮಗೆ ಏನು ಅಂತ ಹೇಳಿದ್ರೆ, ನಾವು ಏನು ಈ ದಸರಾ ಮಾಡ್ತಿದ್ವಿ, ಈ ದಸರಾದ ಬಗ್ಗೆ ಇದಕ್ಕಿಂತ ಮೊದಲು ಗೌರಿ ಗಣೇಶ ಸಂದರ್ಭದಲ್ಲಿ ಜನರಿಗೆ ಗೊತ್ತಾಗಲಿ ಅಂತೇಳಿ ಒಳಭಾಗದಲ್ಲಿ ಒಂದು ಕಥಾ ಸಾರಾಂಶನ 1 ಅವರ್ ಓಂಕಾರ ಕಲಾವೇದಿಕೆಯಲ್ಲಿ ತೋರಿಸ್ತಿದ್ದ ಅಂಥವ್ರು. ಅದಾದಮೇಲೆ ನಾವು ಇನ್ನೊಂದು ಮಾಡ್ತೀವಿ ರವಿಶಂಕರ್ ಅವ್ರಿಗೆ ಇದ್ರ ಬಗ್ಗೆ ತುಂಬ ಕಾಳಜಿ ಇದ್ದವರು. ಈಗ ನಾವು ಊರು ಬೈಲವ್ರನ್ನ ಹೇಳ್ದೆವು, ಅವ್ರಿಗೆ ಇದ್ರ ಬಗ್ಗೆ ಟೋಟಲ್ ಚಿತ್ರಣ ಇದೆ. ಎಷ್ಟೋ ಜನರಿಗೆ ವಿದ್ಯೆ ಕೊಡ್ತಾರೆ ಅವರು ಮಕ್ಕಳುಗಳಿಗೆ.
ಚಿಕ್ಕ ಪುಟ್ಟ ತಪ್ಪುಗಳಾದರೆ ಅದಕ್ಕೊಂದು ವ್ಯವಸ್ಥೆಗಳಿದೆ. ವೇದಿಕೆ, ಸಾವಿರಾರು ಜನರು ನೋಡೋಂಥ ವೇದಿಕೆ, ಇಡೀ ಕರ್ನಾಟಕ ಅಂತಿಲ್ಲ, ರಾಜ್ಯದಲ್ಲಿ ನೋಡ್ತಾರೆ, ದೇಶದಲ್ಲಿ ನೋಡ್ತಾರೆ. ಆ ವೇದಿಕೆಯಲ್ಲಿ ಹಚ್ಚಿ ಆ ಮೇಲೆ ಹತ್ತಿ ಅದನ್ನ ಪೋಡಿಯಂನ ಹೊಡೆಯೋದು, ದೇವ್ರ ಫೋಟೋನ ಹೊಡೆಯೋದು, ಬಹುಮಾನ ಲಕ್ಷಗಟ್ಟಲೆ ಬಹುಮಾನ ಸರ್ಕಾರದಿಂದ ಕೊಟ್ಟಂಥ ಹಣದಲ್ಲಿ ಬಹುಮಾನ ಕೊಡ್ತಾರೆ. ಆ ಬಹುಮಾನ ಹೊಡೆದಾಕಂತ ಹೇಳಿದ್ರೆ ತೋರ್ಸೋದಕ್ಕಿದೆ. ಕೋಟೆ ಗಣಪತಿ ಎದುರಿಗೆ ದಶಮಂಟಪ ಸಮಿತಿ ಇದೆ, ಸಮಿತಿ ಎದುರಿಗೆ ಬಂದು ನೀವು ಮಾತಾಡಿ, ಏನು ತಪ್ಪಾಗಿದೆ ನಮಗೆ ತೋರಿಸಿ ವಿವರಣೆ ಕೊಡಿ. ನಾವು ನಿಮ್ಮ ಎದುರಿಗೆ ಕೂತು ಎದುರಿಗೆ ಮಾತುಕತೆ ಮಾಡೋಕ್ಕೆ ತಯಾರಿದ್ದೀವಿ. ನಾವು ಯಾವನ್ನು ನಾವು ಇವತ್ತಿಗೂ ಹೇಳ್ತೀವಿ, ಕೋಟೆ ಗಣಪತಿ ಮಂಟಪ ನಾವು ಮಾಡಿ ನಮಗೂ ಬೇಜಾರಿದೆ, ನಮಗೆ ಫಸ್ಟ್ ಪ್ರೈಸ್ ಬರಬೇಕಿತ್ತು, ಒಬ್ಬರಿಗೆ ಬರಬೇಕಿತ್ತು ಅಂತೇಳಿ ಜಂಟಿ ಬಡಿ ಕೊಟ್ಟಿದ್ದಾರೆ, ಏನು ಮಾಡೋಕ್ಕಾಗಿಲ್ಲ. ಎರಡನೇ ಬಹುಮಾನ ಕಂಚಿ ಬಕ್ಷಿ ಕೊಟ್ಟಿದ್ದಾರೆ, ಮೂರನೇ ಬಹುಮಾನ ದಂಡಿ ಮರಮೆ ಕೊಟ್ಟಿದ್ದಾರೆ. ಇದು ನಾವು ಮಾಡಿದ್ದಂತಲ್ಲ, ನಮ್ಮ ತೀರ್ಪುಗಾರರು ಏನು ನಾವು ಮಾಡ್ತೀವಿ ಎಲ್ಲ ಆಯ್ಕೆ ಮಾಡಿ ಕೊಟ್ಟಂಥದ್ದು. ಆದ್ದರಿಂದ ಇವ್ರು ತೋರಿಸ್ಕೊಟ್ಟಿದ್ದೇನು ತಪ್ಪಿದೆ, ಆದರೆ ಇಷ್ಟು ವರ್ಷ ಆದಂಗೆ ಹಾಕಿಲ್ಲ. ಇದಕ್ಕೊಂದು ಪೂರ್ಣಾದ ವಿರಾಮ ಆಡ್ತೀವಿ, ಖಂಡಿತ ಆಡ್ತೀವಿ. ನಮ್ಮ ಸಮಿತಿ ಸೂಕ್ತವಾಗಿದೆ. ನಾವು ಯಾವಕ್ಕೆ ಎಲ್ಲಿ ಉತ್ತರ ಕೊಡಬೇಕು ಅದಕ್ಕೆ ಕೊಡೋಂಥ ತಂಡ ನಮ್ಮದು. ನಮ್ಮ ತಂಡದಲ್ಲಿ ಯಾವುದೇ ಕಾರಣಕ್ಕೂ ಇಷ್ಟು ವರ್ಷ ಆದಂಗೆ ನಾವು ಬಿಡೋದಿಲ್ಲ. ಮುಂದಿನ ದಶಮಂಟಪ ಸಮಿತಿ ನಾವು ಏನು ಯಾರಿಗೆ ಕೊಡಬೇಕು, ಎಲ್ಲ 9 ಮಂಟಪಗಳನ್ನ ಸಮಬಲವಾಗಿ ಅವ್ರನ್ನ ಮಾತುಕತೆ ಮಾಡಿ ಮುಂದಿನ ವರ್ಷದಲ್ಲಿ ಯಾವ ರೀತಿ ನಡಿಬೇಕು ಅದಕ್ಕೆ ನಾವೇ ಈಗ ಪೊಲೀಸ್ ಸ್ಟಾಪ್ ಹಾಕಿ ಕೊಡುವಂಥದ್ದು. ತೀರ್ಪುಗಾರಿಕೆ ಸಾರ್ವಜನಿಕ ವಲಯದಿಂದ ಎಲ್ಲ ಮಾಹಿತಿಗಳನ್ನ ತಗೊಳ್ತೀವಿ, ಸಭೆ ಕರಿತೀವಿ. ಇದೆ ರೋಟ್ರಿ ಇದೆ, ಲಯನ್ಸ್ ಕ್ಲಬ್ ಇದೆ, ಜಿಲ್ಲಾಧಿಕಾರಿಗಳ ಒಂದು ಸಮಿತಿ ಇದೆ, ಪಬ್ಲಿಕ್ ನಿಮ್ಮಂಥ ಮೀಡಿಯಾದವರು ಇದ್ದಾರೆ. ಮೀಡಿಯಾದವ್ರನ್ನೆಲ್ಲ ಕರೆದು ಯಾವ ಥರ ಮಾಡಿದ್ರೆ ಇದಕ್ಕೊಂದು ಕೊನೆ ಆಡ್ಬೋದು. ಏನೇ ಆದರೂ ಒಂದು ಕೊನೆ ಆಡಬೇಕು. ಏನೋ ಇದಾಗಿದ್ದು ನನ್ನ ಲೆಕ್ಕದಲ್ಲಿ ಕೆಟ್ಟ ರೀತಿಯಲ್ಲಿ ಮನಸ್ಸಲ್ಲಿರ್ಬೋದು, ಅದು ನನ್ನ ಲೆಕ್ಕದಲ್ಲಿ ಒಳ್ಳೇದಿದು. ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಆಗಬೇಕಿತ್ತು, ಆದರೆ ಇದು ಒಳ್ಳೇದಕ್ಕಾಗಿದೆ ಅಂತೇಳಿ ನೆನೆಸ್ತಿದ್ದೀನಿ.
ಇಷ್ಟೊತ್ತು ನೀವು ಕ್ಲಾರಿಟಿ ಕೊಟ್ರಲ್ಲ, ಇದನ್ನು ನೀವು ಆರಂಭದಲ್ಲೇ ಕೊಟ್ಟಿದ್ದಿದ್ರೆ ಅಂದ್ರೆ ಜಡ್ಜ್ಮೆಂಟ್ ತೀರ್ಪುಗಾರಿಕೆ ಯಾವ ರೀತಿ ಆಗುತ್ತೆ ಜನರಿಗೆ ಅದೆಲ್ಲ ಗೊತ್ತಿರೋದಿಲ್ಲ. ನಂದು ಮುಗಿಸ್ಬಿಡ್ತೀನಿ. ಜನರ ತಲೆಯಲ್ಲಿ ಏನು ಅಂತ ಹೇಳಿದ್ರೆ, ಅವರೊಂದು ವೈಭವದ ಪ್ರದರ್ಶನ ಕೊಟ್ಬಿಟ್ರೆ ಇವರಿಗೆ ಇದು ಪ್ರೈಸ್ ಬಂದ್ಬಿಡುತ್ತೆ ಅಪ್ಪ ಅನ್ನೋ ಒಂದು ಕಲ್ಪನೆ ಇರುತ್ತೆ. ಆದ್ರೆ ತೀರ್ಪುಗಾರರ ಒಂದು ಪರಿಕಲ್ಪನೆ ಬೇರೆ ರೀತಿಯದ್ದು ಇರುತ್ತೆ. ಇದನ್ನು ನೀವು ಜನತೆ ಮುಂದೆ ಮೊದಲೇ ಇಟ್ಟಿದ್ದಿದ್ರೆ ಇಷ್ಟೆಲ್ಲ ಒಂದಷ್ಟು ಗೊಂದಲವನ್ನ ಜನರಲ್ಲಿ ತಣಿಸ್ಬೋದಿತ್ತು ಅಂತ.
ಇಲ್ಲ, ಗೊಂದಲ ನಾ ಹೇಳ್ತೀನಲ್ಲ, ಜನರಲ್ಲಿ ಯಾವುದೇ ಕಡೆ ಗೊಂದಲ ಇಲ್ಲ. ಜನರ ಮನಸ್ಸಲ್ಲಿ ಎಲ್ಲನೂ ಕರೆಕ್ಟಾಗಿದೆ. ಗೊಂದಲ ಇದೆ, ಬೇಜಾರಿದೆ. ನನಗೂ ಕರವಲೆ ಭಗವತಿಗೆ ಸಿಕ್ಕಿಲ್ಲ ಅಂತ, ನನಗೂ ಕರವಲೆ ಭಗವತಿ ಮಂಟಪಕ್ಕೆ ಪ್ರೈಸ್ ಸಿಕ್ಕಿಲ್ಲ ಅಂತ ಬೇಜಾರಿದೆ.
ಹತ್ರ ಹತ್ರ ಹೇಳ್ಕೊಳ್ಳಿ.
ಯಾಕೆಂತೇಳಿದ್ರೆ ನಾನು ಚಿತ್ರ ನೋಡಿದ್ದೀನಿ, ಆದರೆ ಹೇಳ್ದಲ್ಲ ನಾನು, ತೀರ್ಪುಗಾರರ ಮನಸ್ಸಲ್ಲಿ ಯಾವ ಥರ ಇರ್ತದೆ, ಅವ್ರ ಪಾಯಿಂಟ್ಸ್ ಯಾವ ಥರ ಆಗ್ತಾರೆ, ಮತ್ತು ಅದರ ಬಣ್ಣಗಳು ಯಾವ ಥರ ಇರ್ತದೆ, ಅದೆಲ್ಲ ಅವರಿಗಿರುವಂಥದ್ದು ಸಣ್ಣ ಸಣ್ಣ ವಿಚಾರ ಅವ್ರು ಟೋಟಲ್ ನೋಟ್ ಮಾಡ್ಕೊಳ್ತಾರೆ.
ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ
ನಾನು ಹೇಳ್ದಲ್ಲ, ನಾವು ಮಾಡಿಂಥದ್ದು ಅಂತಂತ ಉನ್ನತ ಮಟ್ಟದಲ್ಲಿರುವಂಥ ತೀರ್ಪುಗಾರನ್ನ ಮಾಡಿದ್ದು, ನಾವು ಯಾವುದೇ ಬೇರೆ ರೀತಿಯಲ್ಲಿ ಮಾಡಿಲ್ಲ. ರಾಜೇಶ್ ಯಾರೋ ಒಂದು ಮಾತಾಡೋಕೆ ಹೇಳಿದ್ರು, ಅವರ ಕುಟುಂಬದವ್ರನ್ನ ಮಾಡಿದ್ರಿ
ನಾನು ಅದನ್ನ ಕೇಳ್ಬೇಕಂದ್ರೆ, ಯಾರು ನಿಮ್ಮ ಕುಟುಂಬದವರು ಇರೋದು?
ನೋಡಿ. ನಾನು ಹೇಳ್ತಿಲ್ಲ, ಒಂದೇ ಒಂದು ಜನರ ಕುಟುಂಬದವರು ಅಂತೇಳಿ ನಮ್ಮ ಕುಟುಂಬದವರು ಯಾರನ್ನ ಮಾಡಿದರೆ ನಾನು ಇವತ್ತಿನ ದಸರಾ ಕೆಲಸ ಮಾಡೋದನ್ನ ಬಿಡ್ತೀನಿ. ನಾನು ಅಂತೇಳಿ ನಮ್ಮ ಫ್ಯಾಮಿಲಿ ಹೈಯೆಸ್ಟ್ ನಾವು ಕೋಟೆಗಣಪತಿ ಟೆಂಪಲ್ಲಿ ಕೆಲಸ ಮಾಡ್ತಿದ್ವಿ. ಯಾರಾದರೂ ಒಂದು ನಮಗೆ ಕಪ್ಪು ಚುಕ್ಕೆ ಬರೋಂಗೆ ಮಾಹಿತಿ ಕೊಟ್ಟರು, ಏನೋ ಕುಟುಂಬದವ್ರನ್ನ ಮಾಡಿದ್ವಿ ಅಂತೀನಿ. ನಮ್ಮ ಕುಟುಂಬದವ್ರು ನೋಡಿ, ಇಲ್ಲಿರುವಂಥದ್ದು ಗಣೇಶ್ ರೈ ಅವರು ಬಂಟ ಸಂಘ ಇದಕ್ಕೆ ಸಮಾಜಕ್ಕೆ ಸೇರಿದವರು. ಅದೇ ರೀತಿ ಬೊಳ್ಳಚಂಡ ಪ್ರದೀಪ್ ಅವರು ಕೊಡವ ಜಾತಿಗೆ ಸೇರಿದವರು. ಇನ್ನೊಂದು ನಾವು ಊರ್ಬೈಲ್ ಮಾಡಿದವರು ಗೌಡ ಸಂಘಕ್ಕೆ ಸೇರಿದವರು. ಅದೇ ರೀತಿ ಇನ್ನೊಂದು ನಮ್ಮ ರವಿಶಂಕರ್ ಲಾಯರು ಅವರು ನಮ್ಮ ಬ್ರಾಹ್ಮಣ ಇದಕ್ಕೆ ಸೇರಿದವರು. ಯಾವುದೇ ಕಾರಣಕ್ಕೂ ಮಾಹಿತಿ ಕೊಡ್ತಾರೆ, ಪಬ್ಲಿಷ್ ಅವರಿಗೆ ಸುಮ್ಮನೆ ಕೊಡಬಾರ್ದು, ಮಾಹಿತಿ ಕೊಡೋ ಕರೆಕ್ಟಾಗಿ ಕೊಡಬೇಕು. ನಾವು ಅಷ್ಟು ಪಾರದರ್ಶಕವಾಗಿ ಮಾಡಿದ್ವಿ. ನಾವು ಹೇಳ್ತೀವಲ್ಲ, ನಮ್ಮ ಲೈಫ್ ಟೈಮಲ್ಲೇ, ಕೋಟೆ ಗಣಪತಿ ಲೈಫ್ ಟೈಮಲ್ಲಿ ನಾವು ಯಾವುದೇ ಒಂದು ಕಪ್ಪು ಕೆಲಸಕ್ಕೆ ಬರುವಂಥದ್ದು ಮಾಡಿಲ್ಲ, ಇವತ್ತಿಗೂ ಮುಂದೆನೂ ಮಾಡೋಕ್ಕಿಲ್ಲ. ನಾವು ಕೊಟ್ಟಂಥ ತೀರ್ಪುಗಾರಿಕೆ ಉತ್ತಮವಾಗಿ ಕೊಟ್ಟಿದ್ದಾರೆ. ಏನು ಚಿಕ್ಕ ಪುಟ್ಟ ಏನು ಅಂತ ಹೇಳ್ತಿದ್ದಾರೆ ಅವರು, ಮಾರ್ಕ್ ಕೊಡೋದು 18.5 ಮಾರ್ಕ್, ಅದು ಅವ್ರನ್ನೇ ಸಮಜಾಯಿಸಿ ಬೇಕಾದ್ರೆ ನಾವು ತೊಗೊಂಡದನ್ನ ಬೇಕಾದ್ರೆ ಡೀಟೇಲ್ಸ್ ಕೊಡ್ತೀವಿ ನಾವು, ಇಲ್ಲ ಅಂತ ಹೇಳಕ್ಕಿಲ್ಲ. ಅದ್ರ ಬಗ್ಗೆ ಪರಿಪೂರ್ಣವಾಗಿ ನಾವು ಅದನ್ನ ಮಾಹಿತಿ ತೊಗೊಳ್ತಾ ಇದ್ದೀವಿ, ಮಾಹಿತಿ ತೊಗೊಂಡು ಕೊಡ್ತೀವಿ. ಆದರೆ ಯಾವುದೇ ಕಾರಣಕ್ಕೂ ಕುಟುಂಬದವ್ರನ್ನ ಮಾಡಿ, ಕುಟುಂಬದವ್ರನ್ನ ಮಾಡಿದ್ರೆ ನನ್ನ ಅಣ್ಣನ ಮಾಡಬೇಕಿತ್ತು ಅವರ ಲೆಕ್ಕಾಚಾರ ಪ್ರಕಾರ. ನಾವು ಅಂಥದ್ದು ಮಾಡಿಲ್ಲ ಕೆಲಸ. ಮತ್ತು ಕಮಿಟಿಯವ್ರನ್ನ ಯಾರನ್ನೂ, ಹಳೆಯೊಬ್ಬರನ್ನು ಯಾರನ್ನೂ ಮಾಡಿಲ್ಲ. ನಾವೆಲ್ಲ ಹೊರಗಿನವ್ರನ್ನ ಕರೆದು ನೀಟಾಗಿ ಮಾಡಿದ್ದೀವಿ.
ಈ ಬಾರಿ ಪ್ರಾಮಾಣಿಕವಾಗಿ ಆಗಿದೆ ಅಂತ ಹೇಳ್ತೀರಿ.
101% ಪ್ರಾಮಾಣಿಕವಾಗಿದೆ. ಯಾವುದೇ ಕಾರಣಕ್ಕೂ ಹಂಗೆ ಹೇಳ್ದಿಲ್ಲ, ಪ್ರಾಮಾಣಿಕವಾಗಿ ಆಗಿಲ್ಲ ಅಂತ ಹೇಳಿದ್ರೆ ಕೋಟೆ ಗಣಪತಿ ಪ್ರಥಮ ಬರಬೇಕಿತ್ತು. ಇಡೀ ನೋಡಿದಾರಲ್ಲ, ಜನರು ನೋಡಿದಾರಲ್ಲ, ಕೋಟೆ ಗಣಪತಿ ಮಂಟಪ ಹೆಂಗಿತ್ತು ಅಂತ ನೋಡಿದ್ದಾರೆ. ಬರೀ ತಗೊಳ್ಳೋದು ಅಂತ ಹೇಳಿದ್ರೆ ಹಂಗೆ ಪ್ರಾಮಾಣಿಕವಿಲ್ಲ ಅಂತ ಹೇಳಿದ್ರೆ ಕೋಟೆ ಗಣಪತಿಗೆ ಪ್ರಥಮ ಬಹುಮಾನ ಇರಲೇಬೇಕಿತ್ತು. ಯಾಕೆಂದರೆ ಮುಂದೆ ನಮ್ಮದು ಸ್ವರ್ಣ ಮಹೋತ್ಸವ ಯಾಟ್ರಿಕ್ಕಿಗೆ. ಆದರೂ ನಾವು ಹೇಳ್ತೀವಲ್ಲ, ನಮ್ಮ ಪ್ರತಿ ವರ್ಷ ಮಾಡುವಂಥ ಮಂಟಪ ಪ್ರಥಮ ಬಹುಮಾನಕ್ಕೆ ಇರುವಂಥ ಮಂಟಪ. ನಮಗೂ ಹಲವು ಬಾರಿ ಬೇಜಾರಾಗಿದೆ, ಆದರೆ ಬೇಜಾರಾದಾಗ ಈ ಥರ ನಾವು ವ್ಯಕ್ತಪಡಿಸಿಲ್ಲ. ಆದರೂ ಮುಂದಿನ ದಿನಗಳು ಇದನ್ನ ತಿದ್ಕೊಳ್ಬೇಕು. ತಿದ್ಕೊಂಡಿಲ್ಲ ಅಂತ ಹೇಳಿದ್ರೆ ಮಡಿಕೇರಿ ದಸರಾದ ಇತಿಹಾಸ ಉಳಿಯೋಕ್ಕಿಲ್ಲ.
ಈ ತರದ ಘಟನೆಗಳು ಇದೇ ಮೊದಲಲ್ಲ, ಈ ಹಿಂದೆ ಕೂಡ ನೋಡಿದ್ವಿ. ಪ್ರಶಸ್ತಿ ಬಂದು ನಮಗೆ ಪ್ರಥಮ ಬರಬೇಕಿತ್ತು ಅಂತ ಕೊಟ್ಟಂತಹ ಪ್ರಶಸ್ತಿನ ಬೀದಿಗೆ ಎಸ್ದು ಪ್ರತಿಭಟನೆ ಮಾಡಿದಂತಹ ಸಂದರ್ಭ ಸನ್ನಿವೇಶಗಳನ್ನು ಕೂಡ ನಾವು ನೋಡಿದ್ದೇವೆ, ಜನತೆ ನೋಡಿದ್ದಾರೆ. ಇದಕ್ಕೆ ಕೊನೆ ಇಲ್ವಾ?
ಇದಕ್ಕೆ ಅದೇ ಕೊನೆ ಆಡಬೇಕು ಅಂತೇಳಿ ಈಗ ಒಂದು ಮಾಡಿದ್ವಿ, ವ್ಯವಸ್ಥೆ ಮಾಡಿದ್ವಿ. ಖಂಡಿತವಾಗಿ ನಿಮ್ಮ ಎದುರಿಗೆ ಹೇಳ್ತೀನಿ, ಒಂದು 2 ತಿಂಗಳಲ್ಲಿ ನಿಮಗೆ ಇದ್ರ ರಿಸಲ್ಟ್ ಕೊಟ್ಟಾಗಿದೆ. ನಾವು ಹೇಳುವಂಥವ್ರಲ್ಲ, ನಾವು ಮಾಡಿ ತೋರಿಸುವಂಥವ್ರು. ನಮ್ಮ ತಂಡ 101% ಹೇಳ್ತೀವಿ.
ಮುಂದಿನ ವರ್ಷಕ್ಕೆ ಚೇಂಜಸ್ ಇರುತ್ತಾ?
ನಾವು ಅಧಿಕಾರ ಬಿಟ್ಟು ಕೊಡುವಾಗ ಇದಕ್ಕೆ ಪೂರ್ಣ ವಿರಾಮಾಗಿ ಆಡಿಯೇ ಕೊಡೋದು, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಧಿಕಾರ ಬಿಟ್ಟು ಕೊಡೋಕ್ಕಿಲ್ಲ. ಅದು ಯಾವ ರೀತಿಯಲ್ಲಿ ಆದರೂ ಫೈಟ್ ಮಾಡೋಕ್ಕೆ ತಯಾರಿದ್ದೀವಿ ನಾವು. ಇದಕ್ಕೆ ವಿರಾಮ ಆಡಿಯೇ ನಾವು ಕೊನೆ ಮಾಡಿ ಕೊಡೋದು ನಾವು ಇದಕ್ಕೆ.
ನಾನೇ ಅದಕ್ಕೆ ಒತ್ತಿ ಒತ್ತಿ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಯಾವುದೋ ಒಂದು ಸಮಿತಿದ ಉತ್ಸವ ಅಲ್ಲ, ಒಂದು ವರ್ಗದ ಉತ್ಸವ ಅಲ್ಲ, ಯಾರ್ದೋ ಉತ್ಸವ ಅಲ್ಲ, ಇದು ಜನರ ಉತ್ಸವ, ಜನೋತ್ಸವ. ಆದ್ರೆ ಜನೋತ್ಸವವಾಗಿ ಆಗ್ತಾ ಇಲ್ಲ.
ಇದು ಅದೇ ಹೇಳ್ದಲ್ಲ, ಇದು ನಾಡಹಬ್ಬ.
ಹೌದು,
ನಾಡಹಬ್ಬ ಹೆಂಗಿರ್ಬೇಕು ಅಂತ ಹೇಳಿದ್ರೆ ಎಲ್ಲ ಜನ ಬಂದು ಕಣ್ತುಂಬಿ ನೋಡ್ಬೇಕು ಇದನ್ನ ನೋಡಿ.
ಎಲ್ಲಿ ಕಣ್ತುಂಬಿಕೊಳ್ಳೋಕೆ ಆಗ್ತಾ ಇದೆ?
ಆಯ್ತು, ಅದೇ ಹೇಳ್ದಲ್ಲ, ಆಯ್ತಿಲ್ಲ. ಅದಕ್ಕೋಸ್ಕರ ನೋಡಿ, ಇಷ್ಟು ವರ್ಷ DJ ಬಗ್ಗೆ ಹೇಳಿದ್ರು. DJ 12 ಗಂಟೆಗೆ ಸರ್ಕಾರದ ಆರ್ಡರ್ ಆಗಿತ್ತು 10 ಗಂಟೆ. 2 ಅವರ್ಸ್ ನಾವೇ ಹೋಗಿ ರಿಕ್ವೆಸ್ಟ್ ಮಾಡಿ SP ಅವ್ರ ಹತ್ರ. ನಮ್ಮ ಸ್ಪಂದನೆ ಮತ್ತು SP ಅವ್ರ ಸ್ಪಂದನೆ ಹೆಂಗಿತ್ತು ಅಂತ ಹೇಳಿದ್ರೆ, ಬೆಳಗಿನ ಜಾವ ಎಲ್ಲ ತೀರ್ಮಾನ ಆದಾಗ 5 ಗಂಟೆಗೆ ಅವರು SP ಅವರು ಹೇಳಿದ್ರು, ನೀವು ಇಷ್ಟು ನೀಟಾಗಿ ನಿಭಾಯಿಸ್ತೀರಂತ ನಾನು ನಂಬಿತಿಲ್ಲ ಅಂತ ಹೇಳಿದ್ರು. ಅಷ್ಟು ನೀಟಾಗಿ ನಾವು ನಿಭಾಯಿಸಿ ಕೊಟ್ಟಿದ್ದೆವು. ಕೊನೆಯ ಹಂತದಲ್ಲಿ ಇದು ನಮಗೆ ಕಪ್ಪು ಚುಕ್ಕೆ. ಯಾಕೆಂತಂದರೆ 100ಕ್ಕೆ 100 ಹೇಳ್ತೀವಿ, ಕೋಟೆ ಗಣಪತಿ ಸಮಿತಿಯಲ್ಲಿ ಇವತ್ತು ಗಂಟೆ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ. ನಾವು ಆ ಬ್ಲ್ಯಾಕ್ ಮಾರ್ಕ್ ಇರಬಾರ್ದು ಅಂತೇಳಿ ಇದನ್ನ ಉಳಿಸ್ಕೊಳ್ಬೇಕು ಅಂತ ಮಾಡಿದ್ದು. ಆದರೆ ಇದಾಗಿದೆ. ಇದನ್ನ ನಾವು ಯಾಕೆಂತಂದರೆ ಕರಾವಳಿ ಭಗವತಿಯವರು ಬೇರೆಯವರಲ್ಲ. ಕರಾವಳಿ ಭಗವತಿಯರಲ್ಲಿ ನಮ್ಮ ಈ 10 ಟೆಂಪಲ್ ಏನಿದ್ರೆ ಅವ್ರು ನಮ್ಮ ಒಂದೇ, ನಮ್ಮ ತಂಡದಲ್ಲೇ ಇರುವವರು. ಏನು ಹೆಚ್ಚು ಕಮ್ಮಿ ಆಗಿದೆ ಇದನ್ನ ನೀಟಾಗಿ ಕೂತು ಸಮಜಾಯಿಷಿಕೆ ಕೊಟ್ಟವರಿಗೆ ವ್ಯವಸ್ಥಿತವಾಗಿ ಮಾಡ್ತೀವಿ. ಆದರೆ ಮುಂದಿನ ವರ್ಷಕ್ಕೆ ಈ ಥರ ಆಗದಂಗೆ ಒಂದು ಪೊಲೀಸ್ ಸ್ಟಾಪ್ ಖಂಡಿತ ಆಡಿಕೊಡ್ತೀವಿ ಅಂತೇಳಿ ಹೇಳ್ತೀವಿ ಈ ಮೂಲಕ.
ಆ ಸನ್ನಿವೇಶ, ಆಗಿನ ಚಿತ್ರಣ, ಆದಂತಹ ಗಲಾಟೆ ಯಾರೋ ಕೈವಾಡ ಇದ್ದು ಮಾಡಿದಾರ ಅಥವಾ ಟೀಮ್ ಆಗಿ ಮಾಡಿದ, ನಿಮಗೆ ಹೇಗೆ ಅನ್ಸ್ತದೆ ನೋಡಿದಾಗ?
ಕೈವಾಡ ಏನು ಗೊತ್ತ ಸರ್, ಒಂದು ಕೆಲಸ ಮಾಡಿದಾಗ ಅದರಲ್ಲಿ ಮನಸ್ಸಿಗೆ ನೋವಾದಾಗ ಅದನ್ನ ತೋರಿಸೋ ರೀತಿ ಇರ್ತದೆ. ಆ ತೋರಿಸೋ ರೀತಿಯಲ್ಲಿ ಹೆಂಗೆ ಅಂತ ಹೇಳಿದ್ರೆ ಓವರ್ ಆ್ಯಕ್ಟ್ ಮಾಡಿದಂತೆ ಆಯ್ತು ನನಗೆ. ಯಾಕೆಂತ ಹೇಳಿದ್ರೆ ಇದರಲ್ಲಿ ಅಧ್ಯಕ್ಷ ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು, ಮತ್ತು ಸಮಿತಿಯಲ್ಲಿ ಮುಖ್ಯ ಯಾರು ವಹಿಸ್ಕೊಂಡಿರ್ತಾರೆ. ಈಗ ನಮ್ಮ ಸಮಿತಿಯಲ್ಲಿ ಈ ಥರ ಆದಾಗ ನಮ್ಮಲ್ಲಿ 4-5 ಜನ ಪ್ರಮುಖರಿದ್ದೀವಿ.
ಅವರು ನಾವು ಯಾವ ಥರ ಅಂತ ಹೇಳಿದ್ರೆ ಆ ಮಾತನ್ನ ಮೀರಿ ಹೋಗ್ಕಿಲ್ಲ. ಹಂಗೆ ಪ್ರತಿ ಸಮಿತಿಯಲ್ಲಿ ಒಬ್ಬೊಬ್ಬರು ಮುಖ್ಯರು ಪ್ರಮುಖರು ಇರಬೇಕು. ಆ ಪ್ರಮುಖರು ಏನು ಅಂತ ಹೇಳಿದ್ರೆ ಇದನ್ನ ಬ್ಯಾಲೆನ್ಸ್ ಮಾಡೋಂಗಿರ್ಬೇಕು, ಹಾಗೆ ಕಂಟ್ರೋಲ್ ಇರಬೇಕು.
ಕಂಟ್ರೋಲ್ ಇರಬೇಕು.
ಒಂದು ಸಮಿತಿಯಲ್ಲಿ 100 ಜನ ಇರುವಾಗ ಆ 100 ಜನರೂ ಹೇಳೋ ಮಾತ್ರ ನಡೆದ್ರೆ ಹಾಕಿಲ್ಲ, 2-3 ಜನ ಹೇಳಿದಂಗೆ ಆ ನಡೆದ್ರೆ ಮಾತ್ರ ಸಮಿತಿ ನಡೆಯುವಂಥದ್ದು. ಈಗ ಆಗಿದೆ, ಕಪ್ಪು ಚುಕ್ಕೆ ಆಗಿದೆ, ಅದನ್ನ ಸರಿ ಮಾಡೋಕ್ಕೆ ವ್ಯವಸ್ಥೆ ಖಂಡಿತ ಮಾಡ್ತೀವಿ ನಾವು.
ಇದು ಒಂದು ಎರಡು ರಬ್ಬಲ್ಲಿ ಅಳಿಸುವಂತ ಕಪ್ಪು ಚುಕ್ಕೆ ಅಲ್ಲ, ಇದು ರಾಜ್ಯ ಮಟ್ಟದಲ್ಲಿ ಜನ ಮಾತಾಡೋಗೆ ಆಗ್ಬಿಟ್ಟಿದೆ.
ಖಂಡಿತ ಹಾಕಿಲ್ಲ. ಆದರೆ ಇದನ್ನ ಸರಿ ಮಾಡಿಲ್ಲ ಅಂತ ಹೇಳಿದ್ರೆ ಮಡಿಕೇರಿಲಿದ್ದು ನಾವು ಮುಂದಕ್ಕೆ ದಸರಾಕ್ಕೆ ಗೌರವ ಕುಂದುತ್ತದೆ.
ಮುಂದಕ್ಕೆ ದಸರಾದ ಗೌರವ
ಅದನ್ನ ಸರಿ ಮಾಡಿ ಖಂಡಿತ ತೋರಿಸ್ತೀವಿ. ನಾವು ಹೇಳ್ದೇವಲ್ಲ, ಕೋಟೆ ಗಣಪತಿ ನಮಗೆ ಶಕ್ತಿ ಕೊಟ್ಟಿದೆ, ನಾವು ಇದನ್ನ ವ್ಯವಸ್ಥೆ ಖಂಡಿತವಾಗಿ ಮಾಡ್ತೀವಿ, ಮಾಡಿ ನಿಮಗೆ ತೋರಿಸ್ತೀವಿ.
ಜನರು ಹೇಗೆ ಅಂತ ಹೇಳಿದ್ರೆ ದೇವರುಗಳನ್ನ ಎಲ್ಲರೂ ಸಮಾನ ಕಾಣ್ತಾರೆ, ಮಂಟಪಗಳು ಕೂಡ ಸಮಾನಾಗಿರ್ಬೇಕು. ಅದು ಉತ್ಸವ. ನೀವು ಈ ಸಮಸ್ಯೆ ಎಲ್ಲಿ ಬರ್ತಿರೋದು ಗೊತ್ತಾ? ಈ ಕಾಂಪಿಟೇಷನ್ ಆಗ್ತಾ ಇದೆಯಲ್ಲ, ಅಲ್ಲಿ ಸಮಸ್ಯೆ ಆಗ್ತಾ ಇರೋದು. ಒಂದು ಸ್ಪರ್ಧೆ ಕೂಡ ಆರೋಗ್ಯಯುತ ಸ್ಪರ್ಧೆ ಆಗ್ತಾ ಇಲ್ಲ, ಅನಾರೋಗ್ಯಕರ ಸ್ಪರ್ಧೆ ಆಗ್ತಾ ಇದೆ. ಅದರಿಂದ ಈ ರೀತಿಯಾಗಿ ವೈಮನಸ್ಸು ಬೆಳೀತಾ ಇದೆ, ಗಲಾಟೆ ಆಗುವಂಥದ್ದು. ಇಷ್ಟು ಒಂದು 8, 9, 10 ದಿನ ನೀವು ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತೀರಲ್ಲ, ಕೊನೆ ಕ್ಷಣದಲ್ಲಿ ಆಗುವಂಥ ಬೆಳವಣಿಗೆ ನೀವು 10 ದಿನದ ಎಲ್ಲವನ್ನು ಅಲಸಿ ಹಾಕ್ಬಿಡುತ್ತೆ.
ಅದೇ ಹೇಳಿದ್ದು ನಾನು. ಅದಕ್ಕೆ ನೀವು ಹೇಳೋದು 100ಕ್ಕೆ 100 ಸತ್ಯ. ಯಾಕೆ ಅಂತ ಹೇಳಿದ್ರೆ 10 ಮಂಟಪದವರು ಒಂದೇ, ನಾವು ಹೇಳ್ದಲ್ಲ ಒಂದೇ ತಾಯಿ ಮಕ್ಕಳು ನಾವು 10 ಮಂಟಪದಲ್ಲಿ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಭೇದ ಭಾವ ಇಲ್ಲ. ಮೊದಲಿಂದನೂ ಇವತ್ತೇನಾಗಿದೆ ನಮಗೆ ಬೇಜಾರಿಲ್ಲ, ಕರವಲೆ ಭಗವತಿಯವ್ರು ಮಾಡಿದ್ರೆ ಬೇಜಾರಿಲ್ಲ. ಆದರೆ ಇದಕ್ಕೆ ಕರೆಕ್ಟಾಗಿ ಪೂರ್ಣ ವಿರಾಮ ಮಾಡಬೇಕು ಅಂತ ಹೇಳಿದ್ರೆ ನಾವು 10 ಜನರು ಬಲ ಬೇಕು. 10 ಜನ ಕೂರಿಸ್ಕೊಂಡು ಮಾತುಕತೆ ಮಾಡಿ ಏನು ವ್ಯವಸ್ಥೆಗಳಿದೆ ಅದನ್ನ ಬದಲಾವಣೆ ಮಾಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ನೀವು ಹೇಳ್ತೀರಿ, ಇದನ್ನ ನಾನು ಫಸ್ಟೇ ಆಲೋಚನೆ ಮಾಡಿದ್ದೆ. ತೀರ್ಪುಗಾರಿಕೆ ಸಿಸ್ಟಮ್ ಹೆಂಗೆ ಅಂತ ಹೇಳಿದ್ರೆ ನಾವು ಮಾಡುವಂಥದ್ದಲ್ಲ, ಈ ದಶಮಂಟಪದಿಂದ ಆಗಬಾರ್ದು. ತೀರ್ಪುಗಾರಿಕೆಯೇ ಹೊರಗಿಂದ. ಈಗ ಯಾರು ನಿಮಗೆ ನೋಡ್ತೀರಿ, ವಿರಾಜ್ಪೇಟೆಯಲ್ಲಿ ಮೊನ್ನೆ ನೋಡಿದೆ ನಾನು, ಈ ಟೋಟಲ್ ಯಾವುದು ಈ ಸೌಂಡ್ಸ್ ಬಗ್ಗೆ ಆಗಲಿ ಇದ್ರ ಬಗ್ಗೆ ಔಟ್ಸೋರ್ಸಿಂದ ತೊಗೊಂಡು ಯಾರು ಟಾಪರ್ ಇರ್ತಾರೆ 4 ದಿವಸ ಬಿಟ್ಟು ಕೊಡುವಂಥದ್ದು.
ಹತ್ರ ಹಿಡ್ಕೊ.
ಆ ಥರ ಬದಲಾವಣೆ ಆಗಬೇಕು. ಬದಲಾವಣೆ ಆದರೆ ಮಾತ್ರ ಇದರಲ್ಲಿ ಏನು ಇದ್ರ ದಸರಾ ದಿವಸದಲ್ಲಿ ಬಹುಮಾನ ಕೊಡೋದ್ರಲ್ಲಿ ಏನು ತೊಂದರೆ ಇಲ್ಲ. ಆದರೆ ಪಾರದರ್ಶಕವಾಗಿ ನಾವು ಈ ವರ್ಷ ಅಂತೂ ಖಂಡಿತ 100ಕ್ಕೆ 100 ಹೇಳ್ತೀವಿ, ಪಾರದರ್ಶಕವಾಗಿ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ಒಂದು ಚೂರು ಹೆಚ್ಚು ಕಮ್ಮಿ ಮಾಡಿಲ್ಲ. ಯಾವ ನೀವು ಹೇಳ್ತೀರಿ, ನಾವು ಹೇಳ್ತೀವಲ್ಲ, ಕೋಟೆ ಗಣಪತಿ ನಮಗೆ ನಂಬಿದೆ, ನಾವೇನಾದರೂ ತಪ್ಪು ಮಾಡಿದರೆ ನಮಗೆ ಖಂಡಿತವಾಗಿ ಶಿಕ್ಷೆ ಕೊಡಲಿ. ಆ ಕರೋಲ್ ಬಗ್ಗೆ ತಾಯಿ, ನಾವು ವಾರಕ್ಕೊಂದ್ಸಲ ಹೋಗಿ ದೇವರಿಗೆ ಕೈ ಮುಗಿತೀವಿ. ನಾವೇನಾದರೂ ನಮ್ಮ ಕಮಿಟಿಯವರು ಹೇಗೆ ಹೇಳಿದ್ವಲ್ವಾ, ನಾವೇನಾದರೂ ವೈಯಕ್ತಿಕವಾಗಿ ತಪ್ಪು ಮಾಡಿದ್ದೀವಿ ಅಂತ ಹೇಳಿದ್ರೆ ನಮಗೆ ಖಂಡಿತವಾಗಿ ಶಿಕ್ಷೆ ಕೊಡಲಿ. ನಾವು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ, ನಮಗೆ ಅಷ್ಟು ಗ್ಯಾರಂಟಿ ಇದೆ. ಆದ್ದರಿಂದ ಇದಕ್ಕೊಂದು ಪೂರ್ಣ ವಿರಾಮ ಮಾಡ್ತೀವಿ ನಾವು, ಪೂರ್ಣ ವಿರಾಮ ಮಾಡಿಯೇ ನಾವು ಬಿಟ್ಕೊಡೋವಂಥದ್ದು, ಇಲ್ಲ ದಶಮಂಟಪ ಬಿಟ್ಕೊಡೋಕ್ಕಿಲ್ಲ ನಾವು.
ಈ ಬೆಳವಣಿಗೆ ನಂತರ ಜನವಲಯದಲ್ಲಿ ಆಗ್ತಿರುವಂಥ ಚರ್ಚೆ ನಿಮ್ಮ ಗಮನಕ್ಕೆ ಬಂದಿರ್ಬೋದು ಅಂದ್ಕೊಳ್ತೀನಿ. ಈ ಸ್ಪರ್ಧೆ ಏನು ಕಾಂಪಿಟೇಷನ್ ಮಾಡ್ತಿದ್ದಾರೆ ಅದನ್ನೇ ತೆಗೆದಾಕಿರೋ ಒಂದು ಪೂರ್ಣ ವಿರಾಮ ಹಾಕ್ಬೋದು ಅನ್ನೋದು ನಿಟ್ಟಲ್ಲಿ ಚರ್ಚೆ ಆಗ್ತಾ ಇದೆ. ಇದರಿಂದಾಗಿಯೇ ಸಮಸ್ಯೆ ಆಗ್ತಿರುವಂಥದ್ದು. ಆ ಸ್ಪರ್ಧೆ ಇಲ್ಲದ ಹೋದ್ರೆ ಚೆನ್ನಾಗಿ ಪ್ರದರ್ಶನ ಆಗುತ್ತೆ, ಶೋಭಾಯಾತ್ರೆ ನಡೆಯುತ್ತೆ. ಜೊತೆಗೆ ಇನ್ನೊಂದು ಮುಖ್ಯ ವಿಚಾರ, ಎಲ್ರಿಗೂ ನೋಡೋದಕ್ಕೆ ಸಿಗುತ್ತೆ ಅಂತ. ಇಲ್ಲಿ ವಿಚಾರ ಬರ್ತಿರುವಂಥದ್ದು ಒಂದು, ನೀವು ಜಡ್ಜ್ಮೆಂಟ್ಗೆ ಆಗಿ ಮಾತ್ರ ಒಂದು ಒಳ್ಳೆ ಶೋ ಕೊಡ್ತೀರಿ. ನೀವು ನಿಯಮಗಳನ್ನ ಏನೋ ಮಾಡ್ಕೋಬೋದು, 3 ಶೋ ಕೊಡಬೇಕು, 4 ಶೋ ಕೊಡಬೇಕು, ಎಷ್ಟು ಜನ ಕೊಡ್ತಾ ಇದ್ದಾರೆ?
ಹೌದು, ಇಲ್ಲ ಖಂಡಿತವಾಗಿ ನೀವು ಹೇಳ್ತಿರೋದು ಸತ್ಯ. ಸ್ಪರ್ಧೆ ಇಲ್ಲ ಅಂತ ಹೇಳಿದ್ರೆ ಇಷ್ಟು ಒಳ್ಳೆ ಭವ್ಯ ಮಂಟಪ ಬರೋಕ್ಕಿಲ್ಲ. ಸ್ಪರ್ಧೆ ಬೇಕು.
ಸ್ಪರ್ಧೆ ಬೇಕು ಹೆಂಗೆ ಅಂತ ಹೇಳಿದ್ರೆ, ಇದು ಹೆಂಗಿದ್ರೆ ಅದು ನೀವೇ ಅದು ಆಯ್ತು, ಅದು ಹೇಳ್ತಿರೋದು ಅದೇ.
ಹೆಲ್ತಿ ಕಾಂಪಿಟೇಷನ್ ಬೇಕು ಅಂತ ಅದಾಗ್ತಿಲ್ವಲ್ಲ,
ಈಗ ತಪ್ಪುಗಳು ಹೆಂಗೆ ಅಂತ ಹೇಳಿದ್ರೆ, ಊರು ಚಿಕ್ಕದು, ಊರು ಚಿಕ್ಕದ್ರಲ್ಲಿ ನಿಮಗೆ ನೀವು ಹೇಳ್ತೀರಾ 4-5 ಶೋ ಕೊಡಬೇಕು ಅಂತೇಳಿ. ಒಂದೇ ಸ್ಥಳದಲ್ಲಿ 3 ಶೋ ಕೊಡಬೇಕು. ಯಾವ ಥರ ಕೊಡೋದು ಹೇಳಿ? ಒಂದು ಸ್ಥಳದಲ್ಲಿ 3 ಮಂಟಪಗಳು ಬಂದು ಶೋ ಕೊಡಬೇಕು. ಈಗ ಬಾಟದ ಎದುರುಗಡೆ ಅಲ್ಲಿ 3 ಶೋ ಕೊಡಬೇಕು. ನಾವು 3 ಶೋ ಕೊಡಬೇಕು ಅಂತಂದರೆ ಒಂದು ಮಂಟಪ ಆದಮೇಲೆ ಖಾಲಿ ಮಾಡಿ ಕೊಡಬೇಕು. ಚಿತ್ರಣ ಕಮ್ಮಿ ಇದೆ. ನಾನು ಇದನ್ನ ಕಳೆದ ಬಾರಿ ಪತ್ರಿಕಾಗೋಷ್ಠಿ ಆದಾಗ ಹೇಳಿದ್ದೆ. ನಾವೇನಂತಂದ್ರೆ ಇದನ್ನ ಆದಷ್ಟು ವೈಡ್ ಮಾಡಬೇಕು. ವೈಡ್ ಅಂತ ಹೇಳಿದ್ರೆ ರೇಸ್ಕೋರ್ಸ್ ರಸ್ತೆ ಫ್ರೀ ಇದೆ, ಅದೇ ರೀತಿ ಕಾಲೇಜ್ ರೋಡ್ ಫ್ರೀ ಇದೆ, ಗಣಪತಿ ಬಿ ಫ್ರೀ ಇದೆ.
ಪರಿಹಾರಗಳನ್ನ ಕಂಡುಕೋಬೇಕು.
ಪರಿಹಾರ ಕಂಡುಕೊಳ್ಬೇಕು. ಅದಕ್ಕೆ ಏನು ಅಂತ ಹೇಳಿದ್ರೆ, ಒಂದೇ ಮನಸ್ಸಿನ 10 ಮಂಟಪದಿಂದ ಒಂದೇ ಮನಸ್ಸಿನ ಜನರು ಬರಬೇಕು. ಬಂದಾಗ ಅದು ಒಗ್ಗಟ್ಟಾಗಿ ಒಂದು ಚಿತ್ರಣ ರೆಡಿಯಾಗಬೇಕು. ಅದು ನಮ್ಮ ಮುಂದಿನ ಪೀಳಿಗೆಗೆ ಉಳಿಬೇಕು. ಯಾಕೆಂದರೆ ಮುಂದಿನ ಪೀಳಿಗೆಗೆ ಉಳಿದ್ರೆ ಮಾತ್ರ ದಸರಕ್ಕೆ ಒಂದು ಇತಿಹಾಸ ಇರೋದು.
ಈ ಥರ ಆಗ್ತಾ ಹೋದ್ರೆ ಮುಂದಿನ ಪೀಳಿಗೆ ಹೇಗೆ ಅಂತ ತಗೊಳ್ತಾರೆ.
ಇಲ್ಲ ಇಲ್ಲ, ಇದಕ್ಕೆ ಅದೇ ಹೇಳ್ದೇವೆ ನಾವು, ಇದಕ್ಕೆ ಖಂಡಿತವಾಗಿ ವಿರಾಮ ಮಾಡಿ ತೋರಿಸ್ತೀವಿ. ನಮ್ಮ ಹತ್ರ ನಾವು ಹೇಳ್ದಂಗೆ ನಿಮ್ಗೆ ಹೇಳ್ದೇವಲ್ಲ, ನಾವು ಸೂಕ್ತವಾಗಿದ್ದೀವಿ. ನಮ್ಮದ್ರಲ್ಲಿ ಯಾವುದೇ ಕಾರಣಕ್ಕೂ ಒಳ ಮನಸ್ಸಲ್ಲಾಗಲಿ ಯಾವುದ್ರಲ್ಲಿ ಹೆದರಿಕೆ ಆ ಥರ ವಿಚಾರಗಳಿಲ್ಲ. ನಾವು ಮಾಡಿದ್ದು ಒಳ್ಳೆ ರೀತಿ ವ್ಯವಸ್ಥೆ ಮಾಡಿದ್ದೀವಿ. ನೀವು ಮೊದಲಿಂದ ನೋಡಿರ್ಬೋದು, ಕರಗ ಬರುವಾಗ ಏನು ವ್ಯವಸ್ಥೆ ಮಾಡಿದ್ದೀವಿ, ಮತ್ತು ಕೊನೆಯ ಹಂತದಲ್ಲಿ ನೀವು ಇಷ್ಟು ಗಂಟೆ ಅಷ್ಟು ಬೇಗ ಯಾವುದು ತೀರ್ಪುಗಾರಿಕೆ ಮುಗ್ದಿತ್ತಿಲ್ಲ. ಫಸ್ಟ್ ಟೈಮ್ ನಾವು ಅಷ್ಟು ಬೇಗ ತೀರ್ಪುಗಾರಿಕೆ ಮುಗಿಸಿ ತೋರಿಸಿದ್ದೆವು. ಪ್ರತಿಯೊಂದನ್ನಷ್ಟೇ ಯಾರಿಗೂ ತೊಂದರೆ ಆಗದಂಗೆ ಎಲ್ಲ ಮಂಟಪದವ್ರನ್ನ ಒಂದು ಮನಸ್ಸಿಗೆ ತಗೊಂಡು ವ್ಯವಸ್ಥಿತವಾಗಿ ನಾವು ಇದನ್ನ ಮಾಡಿದ್ದೀವಿ. ಆದರೆ ಚಿಕ್ಕ ಕೊನೆಯ ಗಳಿಗೆಯಲ್ಲಿ ಒಂದು ತಪ್ಪಾಗಿದೆ. ಆ ತಪ್ಪಿಗೆ ಏನುಂಟು ಅದನ್ನ ವ್ಯವಸ್ಥಿತವಾಗಿ ಅದಕ್ಕೊಂದು ಕಾನೂನು ಮಾಡ್ತೀವಿ, ಅದಕ್ಕೆ ಖಂಡಿತ ಮಾಡ್ತೀವಿ.
ಈಗಿರುವಂಥ ನಿಯಮಗಳಿಗೆ ಒಂದಷ್ಟು ಬದಲಾವಣೆ ಮಾಡ್ಕೊಂಡ್ರೆ ಮುಂದೆ ಮೊದಲು ನಾವು ನೋಡ್ತಾ ಇದ್ದಂತಹ ದಸರಾ ಎಲ್ರಿಗೂ ನೋಡೋದಕ್ಕೆ ಸಿಗ್ತಾ ಇತ್ತು.
ಹೌದು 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 ಹೌದು
ರಾತ್ರಿ ಬಂದವರು ಒಂದು 9-10 ಗಂಟೆಗೆ ಬಂದ್ರು ಅಂತ ಹೇಳಿದ್ರೆ ಬೆಳಗ್ಗೆ ನಿಮ್ಗೆ 6 ಗಂಟೆವರೆಗೂ ಕೂಡ ಬೇರೆ ಬೇರೆ ಮಂಟಪಗಳ ಪ್ರದರ್ಶನ ಒಂದಲ್ಲ ಒಂದು ಕಡೆ ನೋಡೋದಕ್ಕೆ ಸಿಗ್ತಾ ಇತ್ತು.
ಹೌದೌದು. ಇಲ್ಲ, ಅದಕ್ಕೆ ಅದೇ ಹೇಳಿದ್ದು ಏನಂದರೆ, ಮಂಟಪಗಳು ದೊಡ್ಡದಾಗಿದೆ, ಮಂಟಪಗಳು ದೊಡ್ಡದಾದಾಗ ಜಾಗ ಚಿಕ್ಕದಾಗಿದೆ. ಅದಕ್ಕೊಂದು ವ್ಯವಸ್ಥಿತವಾಗಿ ಒಂದು ಪ್ಲ್ಯಾನ್ ಆಗಬೇಕು. ಪ್ಲ್ಯಾನ್ ಇಲ್ಲ ಅಂತ ಹೇಳಿದಕ್ಕೆ ಈ ಥರ ಆಗ್ತಿರೋದು. ಇದಕ್ಕೆ ಪ್ಲ್ಯಾನ್ ಮಾಡಿ ವ್ಯವಸ್ಥೆ ಮಾಡ್ತೀವಿ, ಖಂಡಿತ ಮಾಡ್ತೀವಿ. ನಿಮ್ಮೆಲ್ಲರ ಸಹಕಾರ ಸಹ ಅದಕ್ಕೆ ತಗೊಳ್ತೀವಿ ಖಂಡಿತ
ಇನ್ನೊಂದು ಗಂಭೀರ ವಿಚಾರನ ಕೇಳಬೇಕು. ಸರ್ಕಾರದಿಂದ ಬರುತ್ತಿರುವಂತಹ ಅನುದಾನ, ಸರ್ಕಾರದ ಬೇರೆ ಬೇರೆ ವಿಭಾಗದ ಅಧಿಕಾರಿಗಳು ಇದನ್ನು ಗಂಭೀರವಾಗಿ ತೆಗೆದುಕೊಂಡಿರ್ತಾರೆ. ಸುಮ್ಮನೆ ಅಂತ ಬೀಳಲಿಕ್ಕೆ ಸಾಧ್ಯ ಇಲ್ಲ.
ಖಂಡಿತ. ಹ್ಞೂ ಹ್ಞೂ ಹೌದೌದು
ಯಾಕಂದ್ರೆ ಜನರ ಹಣ, ಜನರ ಟ್ಯಾಕ್ಸ್ ಹಣ, ಇದು ಜನೋತ್ಸವಕ್ಕೆ ಬಳಕೆ ಆಗಬೇಕು ಅಂತ ಬರುವಂತಹ ಹಣ. ಆ ಹಣದಲ್ಲಿ ಈ ರೀತಿಯೆಲ್ಲ ಆದಾಗ ವರ್ಷದಿಂದ ವರ್ಷಕ್ಕೆ ನಾವು ಬೇಡಿಕೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ.
ಹೌದು
ಲಕ್ಷ ಬರ್ತಾ ಇತ್ತು, ಆಮೇಲೆ ಕೋಟಿ ಬರಬೇಕು ಅಂತ ಆಯ್ತು, ಕೋಟಿ ಬಂದ ನಂತರದಲ್ಲಿ ಅದರಲ್ಲೂ ಹೆಚ್ಚಿಗೆ ಬರ್ತಾ ಇದೆ.
ಹೌದು ಹೌದು ಹೌದು
ಅದೃಷ್ಟಕ್ಕೆ ಸರ್ಕಾರದಿಂದ ಕೂಡ ಸ್ಪಂದನೆ ಸಿಗ್ತಾ ಇದೆ. ಈ ರೀತಿ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಇಂಥ ಬೆಳವಣಿಗೆ ಆದಾಗ ಅಧಿಕಾರಿ ವಲಯ ಕೂಡ ಒಂದು ಗಂಭೀರವಾಗಿ ಪರಿಗಣಿಸಬಹುದು. ಮುಂದೆ ಈ ವಿಚಾರದಲ್ಲೂ ನಿಮಗೆ ಸಮಸ್ಯೆ ಆಗುವಂತಹ ಸಾಧ್ಯತೆ ಇದೆ ಅನ್ಸೋದಿಲ್ಲ.
ಖಂಡಿತ. ಅದೇ ಇದನ್ನೆಲ್ಲ ನಾವು ಆಲೋಚನೆ ಮಾಡಿ ಹೇಳ್ತಿರೋದು. ಇದಕ್ಕೊಂದು ರೂಪುರೇಷೆ ರೆಡಿ ಆಗಬೇಕು. ರೂಪುರೇಷೆ ಹೆಂಗೆ ಅಂತ ಹೇಳಿದ್ರೆ, ಫಸ್ಟ್ ಮೀಟಿಂಗಲ್ಲಿ ನಾವು ಬೈಲ ರೆಡಿ ಮಾಡಬೇಕು ಅಂತ ವ್ಯವಸ್ಥೆ ಮಾಡೋದು. ಕೋಟೆ ಗಣಪತಿಯಿಂದ ಒಂದು ಆಸೆ ಇತ್ತು, ಕರ್ಗ ದಿನ ಹೊರಡುವಾಗ ನಮ್ಮ ಬೈಲ ರೆಡಿ ಆಗಬೇಕು ಅಂತೇಳಿ. ಬೈಲದಲ್ಲಿ ಇದೆಲ್ಲ ವ್ಯವಸ್ಥೆಗಳು ಬರಬೇಕು. ಏನಂದರೆ ನಾವು ಏನು ಮಾರ್ಪಾಡುಗಳು ಮಾಡ್ತೀವಿ, 10 ವರ್ಷಕ್ಕೊಂದ್ಸಲಿ ಬೈಲದಲ್ಲಿ ಬದಲಾವಣೆ ಸಹ ಆಗಬೇಕು. ಯಾಕೆಂತ ಹೇಳಿದ್ರೆ ಜನ್ರೇಷನ್ ಚೇಂಜ್ ಆದಾಗ ಬೈಲದಲ್ಲೂ ಸಹ ಬದಲಾವಣೆ ಆಗಬೇಕು. ಆದ್ದರಿಂದ ಈಗ ಬೈಲಕ್ಕೆ ನಾವು ಈಗ ಫಸ್ಟ್ ಪ್ರಾಮುಖ್ಯತೆ ಕೊಡ್ತಿರೋದು ಬೈಲ. ಈ ಬಾರಿ ನಾವು ಬೈಲ ರೆಡಿ ಮಾಡ್ತೀವಿ. ಆಲ್ಮೋಸ್ಟು 60% ರೆಡಿ ಮಾಡಿದ್ದೀವಿ. ಇನ್ನು 40% ಕೆಲಸ ಇದೆ. ಆ 40% ಭಾಗ ನಾವು ಫಿನಿಶ್ ಮಾಡಿ ಅದು ಹೇಳ್ದೇವಲ್ಲ, ನಾವೀಗ ಕರಾವಳಿ ಭಗವತಿಗೆ ನೆಕ್ಸ್ಟ್ ಇರುವಂಥದ್ದು ಅವಕಾಶ ದಶಮಂಟಪ. ಆದರೆ ಈ ಥರ ಆಗಿದ್ದರಿಂದ ದಶಮಂಟಪ ಎಲ್ಲ 9 ಟೆಂಪಲ್ ಅವರು ಒಪ್ಪು ಥರ ನೋಡಬೇಕು. 9 ಟೆಂಪಲ್ ಅವ್ರನ್ನ ಕೂರಿಸಿ ಕೊಡ್ಬೋದಾ ಅಂತೇಳಿ ಒಂದು ಸಮಾಜ ಆಗಿ ನಮ್ಮಲ್ಲಿ ಏನಂತಾರೆ ಅವ್ರನ್ನ ಯಾವುದೇ ಕಾರಣ ಬಿಟ್ಕೊಡೋಕ್ಕಿಲ್ಲ. ಯಾಕೆಂತಂದರೆ ಕರವಲೆ ಭಗವತಿ ನಮ್ಮ ಸಮಿತಿಯ ಒಂದು ಸದಸ್ಯ. ಯಾಕೆಂತೇಳಿದ್ರೆ ನಾವು 10 ಜನ ಇದ್ದರೆ ಮಾತ್ರ ದಶಮಂಟಪ, 9 ಜನ ಇದ್ದರೆ ದಶಮಂಟಪ ಹಾಕಿಲ್ಲ. ಇದಕ್ಕಿಂತ ನನ್ನ ಹಿಂದೆ ಅವಧಿಯಲ್ಲಿ ಕಂಚಿಕಾಮಾಕ್ಷಿ ಸಹ ಇದೇ ಥರ ಆಗಿತ್ತು. ಯಾಕೆಂತಂದರೆ 3 ವರ್ಷ ಅವರು ಸ್ಪರ್ಧೆಗೆ ಇರಬಾರ್ದು ಅಂತೇಳಿ ಅದನ್ನು ಅವ್ರನ್ನ ಬಿಟ್ಟಿಲ್ಲ, ಅವ್ರ ಒಟ್ಟಿಗೆ ಸೇರಿಸ್ಕೊಂಡೇ ನಾವು ನೆಡ್ಸ್ಕೊಂಡು ಹೋದೆವು. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇದ್ದರೆ ಖಂಡಿತವಾಗಿ ವ್ಯವಸ್ಥಿತವಾಗಿ ಮುಂದಿನ ವರ್ಷ ನೀವು ದಸರಾ ನೋಡ್ತೀರಿ. ಯಾಕೆಂದರೆ ಈ ವರ್ಷ ತುಂಬ ಬದಲಾವಣೆ ಮಾಡಿದ್ದೆವು. ಕೊನೆಯ ಹಂತದಲ್ಲಿ ಇನ್ನೊಂದು ನಮಗೆ ಕಪ್ಪು ಚುಕ್ಕೆ ಆಗಿದೆ. ಅಧ್ಯಕ್ಷ ಹೇಳ್ದಂಗೆ ಖಂಡಿತ ನಮಗೆ ಒಂದು ಮನಸ್ಸಲ್ಲಿ ತುಂಬ ದೊಡ್ಡ ಬೇಜಾರಿದೆ. ನಾವು ಮಂಟಪ ಮತ್ತು ದಸರಾ ಮಾಡಿದ್ಕಿಂತ ಬೇಜಾರು ನಮಗೆ ಈ ಕೊನೆ ಹಂತದಲ್ಲಿ ಆಗಿದಂಥ ಬೇಜಾರು ಖಂಡಿತ ಇದೆ.
ಈ ತಪ್ಪಿಗೆ ಏನೋ ಒಂದು ನಿಮ್ಮ ಕ್ರಮ ಆಗದೆ ಹೊರತು ಭಯ ಇರೋದಿಲ್ಲ. ನಾವು ಕರವಲೆ ಭಗವಂತನ ಉಲ್ಲೇಖ ಮಾಡಿ ಹೇಳ್ತಾ ಇಲ್ಲ. ಓವರ್ ಆಲ್ ಆಗಿ 10 ಮಂಟಪ ಪ್ರತಿಯೊಬ್ಬರಿಗೂ ಆಕ್ರೋಶ ಇದ್ದೇ ಇರುತ್ತೆ. ನಿಮಗೆ ಪ್ರೈಸ್ ಕೊಡ್ಲಿಕ್ಕೆ ಆಗೋದು ಪ್ರಥಮ, ದ್ವಿತೀಯ, ತೃತೀಯ ಮಾತ್ರ.
ಹೌದು, ತಿತ್ತೆ, ಹೌದು ಹೌದು, ಬೇಜಾರು,
ಉಳಿದ 7 ಮಂಟಪಗಳು ವಾಪಸ್ ಹೋಗ್ಬೇಕಾ? ಆ ಮಂಟಪಗಳಿಗೆ ಸಹಜ ಅಸಮಾಧಾನ ಇರುತ್ತೆ.
ಹೌದು.
ಮುಂದಿನ ವರ್ಷ ಇನ್ನೊಂದು ಮಂಟಪದವ್ರು ಇನ್ಯಾವುದೋ ರೀತಿಯಲ್ಲಿ ಅವರು ಆಕ್ರೋಶನ ಹೊರ ಹಾಕ್ಬೋದು. ಬಟ್ ಅದಕ್ಕೆ ಏನಾದ್ರು ಒಂದು ಬೇಕಲ್ಲ.
ಅಲ್ಲ
ಶಾಲೆಯಲ್ಲಿ ಸ್ಟೂಡೆಂಟ್ ಏನಾದ್ರು ಮಾಡಿದಾಗ ಟೀಚರ್ ಏನಾದ್ರು ಪನಿಷ್ಮೆಂಟ್ ಕೊಡ್ತಾರೆ.
ಅಲ್ಲ, ಅದಕ್ಕೇನೆ ಹೇಳಿದ್ದು ನಾನು. ಈಗ ನಿಗದಿತ ಸ್ಥಳ ಮೊದಲೆಲ್ಲ ಇತ್ತಿಲ್ಲ. ಯಾಕೆಂತ ಹೇಳಿದ್ರೆ ಯಾವ ಪ್ಲೇಸಲ್ಲಾಗಿ ಅಪ್ಪಿತಪ್ಪಿ ಟೈಮ್ ಲೇಟ್ ಆದ್ರೂ ಬೆಳಗಿನ ಜಾವ ಕೊಡೋಂಗಿತ್ತು. ನಾವು ಈ ಸಲ ಬದಲಾವಣೆ ಮಾಡಿದೆವು. ನಿಗದಿತ ಸ್ಥಳಕ್ಕೆ ಬಂದಿಲ್ಲ ಅಂದರೆ 2.5 ಮಾರ್ಕ್ ಕಟ್ ಮಾಡ್ತೀವಿ, ಸಮಯಕ್ಕೆ ತಕ್ಕ ಬಂದಿಲ್ಲ ಅಂದರೆ 2.5 ಮಾರ್ಕ್ ಕಟ್ ಮಾಡ್ತೀವಿ ಅಂತೇಳಿ. ಆ ಥರ ಈ ಸಲ ಈ ವಿಚಾರದಲ್ಲಿ ಹೇಳ್ದಂಗೆ ನೀವು ಪ್ರೈಸ್ ಅನೌನ್ಸ್ಮೆಂಟ್ ಆದಮೇಲೆ 10 ನೀವು ಹೇಳ್ದೇವಲ್ಲ, ನಾವು ತೀರ್ಪುಗಾರಿಕೆಯಿಂದ ನೀವು ಹೇಳ್ತೀರ ದಶಮಂಟಪದಿಂದ ತೀರ್ಪುಗಾರಿಕೆ ಮಾಡಿದ್ರೆ ತಪ್ಪು. ಆಗ ಯಾವ ಥರ ಮಾಡೋದು? ಈಗ ಅದಕ್ಕೊಂದು ಬೇಕು ವ್ಯವಸ್ಥಿತವಾಗಿ 10 ಮಂಟಪದಲ್ಲಿ ಕೂತು ಒಂದು ಸಮಾಲೋಚನೆ ಮಾಡಬೇಕು. ಇದನ್ನ ಯಾವ ಥರ ಮಾಡಿದ್ರೆ ನಾವು ಯಾವ ಥರ ತೊಗೊಂಡೋಗ್ಬೋದು ಅಂತೇಳಿ. ಅದಕ್ಕೆ ಹೇಳ್ತಿರೋದು, ಇದನ್ನ ಮುಂದಿನ ದಿನಗಳಲ್ಲಿ, ಮುಂದಿನ ದಿನ ಅಂತ ಹೇಳೋಕ್ಕಿಲ್ಲ, ನಾವು ಒಂದು ವಾರದಲ್ಲಿ ನಾವು ಮೀಟಿಂಗ್ ಖಂಡಿತ ಒಂದು ವಾರದಲ್ಲಿ ಮೀಟಿಂಗ್ ಮಾಡಿ ಇದಕ್ಕೊಂದು ಏನು ರೂಪುರೇಷೆ ರೆಡಿ ಮಾಡಬೇಕು. ನಮಗೆ 11 ತಿಂಗಳು ಟೈಮ್ ಇದೆ. 11 ತಿಂಗಳಲ್ಲಿ ಹಲವು ಬದಲಾವಣೆ ಮಾಡ್ಬೋದು. ಕೊನೆ ಹಂತದಲ್ಲಿ ಮಾಡಿದ್ರೆ ಯಾವುದು ಹಾಕಿಲ್ಲ. ನೀವು ಈ ಸಲ ನೋಡಿರ್ಬೋದು, ದಶಮಂಟಪದ ಫಸ್ಟ್ ಮೊದಲ ಸಭೆ ಮಾಡಿದ್ದು ನಾವು 3 ತಿಂಗಳು ಮೊದಲು. 3 ತಿಂಗಳು ಮೊದಲು ಮಾಡಿದಾಗ ನಮಗೆ ಇಷ್ಟು ಈಸಿಯಾಗಿ ನಾವು ಈ ದಶಮಂಟಪವನ್ನು ತೊಗೊಳಕ್ಕಾಯ್ತು. ಆದ್ದರಿಂದ ಈಗ ನಮಗೆ 11 ತಿಂಗಳು ಟೈಮ್ ಇದೆ. 11 ತಿಂಗಳಲ್ಲಿ ನಾವು ಖಂಡಿತವಾಗಿ ಜನರಿಗೆ ಖುಷಿಯಾಗಿ ಒಂದು ಹೊಸ ರೀತಿಯ ರೂಲ್ಸ್ ಮಾಡಿ ಒಳ್ಳೆ ಉತ್ತಮ ರೀತಿಯಲ್ಲಿ ನಮ್ಮ ಕೈಯಿಂದ ಏನು ನಿಜವಾಗಿ ನಾವು ಹೇಳ್ತೀವಿ, ಇದಕ್ಕೆ ಕ್ಷಮಾಪಣೆ ನಾವೇ ಕೇಳಿದ್ವಿ. ಯಾಕೆಂತೇಳಿದ್ರೆ ಅಧ್ಯಕ್ಷರು ಮೊದಲು ಮೊನ್ನೆ ನಾವು ಸ್ಟೇಟ್ಮೆಂಟ್ ಕೊಟ್ಟಿದ್ವಿ, ಏನು ಆಗಿದೆ ಘಟನೆ ಅದಕ್ಕೆ ನಮ್ಮ ಕ್ಷಮೆ ಇದೆ ಅಂತೇಳಿ. ಯಾಕೆಂತೇಳಿದ್ರೆ ನಾವು ಮಾಡಿದ ತಪ್ಪು ಮಾಡಿದ್ದಕ್ಕೆ ನಮ್ಮ ಸ್ವಂತ ತಪ್ಪಲ್ಲ, ಅವ್ರು ನಮ್ಮ ಸಮಿತಿಯವರೇ, ನಮ್ಮ ಸಮಿತಿಯವರು ತಪ್ಪು ಮಾಡಿದ್ರೆ ಅವ್ರನ್ನ ಬಿಡೋಂಗಿಲ್ಲ. ಯಾಕೆಂದರೆ ಒಂದು ಮನೆಯಲ್ಲಿ ನಮ್ಮ ಯಾರೋ ಒಬ್ಬ ತಪ್ಪು ಮಾಡಿದೆ ಅಂತ ಹೇಳುವಾಗ ಅವ್ರನ್ನ ಬಿಟ್ಕೊಡೋಕ್ಕಾಗಿಲ್ಲ. ಈಗ ನಮ್ಮ ಕರವಲೆ ಭಗವತಿ ನಮ್ಮ ಸಮಿತಿಯವರೇ, ಅವರೊಂದು ತಪ್ಪು ಮಾಡಿದ್ದಾರೆ, ಅದಕ್ಕೆ ಅದನ್ನ ನಾವು ಹೇಳಿದ್ವಿ. ನಾವು ಜನರ ಹತ್ರ ನಾವು ದಶಮಂಟಪ ಅಧ್ಯಕ್ಷರ ಲೆಕ್ಕದಲ್ಲಿ ಕ್ಷಮೆ ಕೇಳಿದ್ವಿ, ನಮ್ಮ ಕೈಯಿಂದ ತಪ್ಪಾಗಿದೆ, ನಮಗೆ ಕ್ಷಮೆ ಇರಲಿ, ಇಂಥ ಮುಂದಿನ ದಿನಗಳಲ್ಲಿ ಇದನ್ನ ಮರುಪಾವತಿ ಆಗದಾಗೆ ನಾವು ನೋಡ್ಕೊಳ್ತೀವಿ ಅಂತ ಹೇಳಿದ್ವಿ. ಆದ್ದರಿಂದ ನಿಮ್ಮೆಲ್ಲರ ಸಹಕಾರದಿಂದ ಮುಂದಿನ ದಿನದಲ್ಲಿ ಖಂಡಿತ ಬದಲಾವಣೆ ಇದೆ. ಯಾವುದೇ ರೀತಿ ಈ ಥರ ಮುಂದೆ ತಪ್ಪುಗಳು ಹಾಕಿಲ್ಲ ಅಂತೇಳಿ ಪೊಲೀಸ್ ಅಧಿಕಾರಿ ಆಗಲಿ, ನಿಮ್ಮ ಹತ್ರ ಆಗಲಿ, ಪಬ್ಲಿಕ್ ಹತ್ರ ಆಗಲಿ, ಯಾರೆಲ್ಲ ಧನ ಸಹಾಯ ಮಾಡಿದ್ದಾರೆ ಅವ್ರ ಹತ್ರ ನಾವು ಕ್ಷಮೆ ಕೇಳಿಕೊಂಡು ಒಳ್ಳೆ ರೀತಿಯಲ್ಲಿ ಒಂದು ಕಾನೂನು ರೂಪ ಮಾಡ್ತೀವಿ ಅಂತೇಳಿ ಇದನ್ನು ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ.
ಕೊನೆಯದಾಗಿ ಒಂದು ಕೇಳ್ತೀನಿ, ನೀವು ಪರೋಕ್ಷವಾಗಿ ಹೇಳ್ತಾ ಬಂದ್ರಿ, ಮುಂದಿನ ವರ್ಷ ಕರವಲೆ ಭಗವತಿಯವರಿಗೆ ದಶಮಂಟಪದ ಜವಾಬ್ದಾರಿ ಸ್ಥಾನ ಇದೆ.
ಅವ್ರಿಗೆ ಸಿಗುತ್ತಾ, ಏನಾಗುತ್ತೆ?
ಸರ್ ಇದು ಸ್ವಂತ, ಯಾಕೆಂದರೆ ಕೋಟೆ ಗಣಪತಿ ಹತ್ರ ಇಲ್ಲ ಸರ್. ಇದೆ ಅಂತ ಹೇಳಿದ್ರೆ 10 ಮಂಟಪ ಸೇರಿದ್ರೆ ಒಟ್ಟಿಗೆ ನಾವು 9 ಮಂಟಪದವ್ರ ಹತ್ರ ಕೇಳ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಬೇರೆ ರೀತಿಯಲ್ಲಿ ಒಂದು ಒಳಗೆ ನಾವು ಏನಂದರೆ ನಮ್ಮದೊಂದು ಸಭೆ ನಡೀತದೆ. ಸಭೆ ನೋಡಿದಲ್ಲಿ ಒಂದು ತೀರ್ಮಾನ ಆಯ್ತದೆ. ತೀರ್ಮಾನ ಮಾಡಿ ಅವ್ರು ಕೊಡಲೇಬೇಕು ಅಂತ ಹೇಳಿದ್ರೆ ಕೊಡಲೇಬೇಕು, ಕೊಡಬಾರ್ದು ಅಂತ ಹೇಳಿದ್ರೆ ಯಾವುದೇ ಕಾರಣ ಕೊಡೋಕ್ಕಾಗಿಲ್ಲ. ಎಲ್ಲರೂ ಮೆಜಾರಿಟಿ, ನಾವು ಮೆಜಾರಿಟಿ ತೊಗೊಳ್ತೀವಿ, 6 ಜನ ಮೆಜಾರಿಟಿ ಕೊಡಬೇಕು.
ಮೆಜಾರಿಟಿ ಹೇಗೆ ಬರುತ್ತೆ ಹಾಗೆ
ಕೊಡಬಾರ್ದು ಅಂತೇಳಿ ಅವರು ಏನಾದರೂ 6 ಜನ ಹೇಳಿದ್ರೆ ಯಾವುದೇ ಕಾರಣ ಕೊಡೋಕ್ಕಾಗಿಲ್ಲ. ಅದನ್ನು ನೆಕ್ಸ್ಟ್ ಪೇಟ್ರ ಮಂದಿರಕ್ಕೆ ಹೋಯ್ತದೆ. ಯಾಕೆಂತ ಹೇಳಿದ್ರೆ ಚಕ್ರ, ಇದು ಚಕ್ರದ ನೆಕ್ಸ್ಟ್ ಪೇಟ್ರ ಮಂದಿರಕ್ಕೆ ಹೋಗಬೇಕು, ಅಲ್ಲಿಂದ ಬದಲಾವಣೆ ಖಂಡಿತ ಆಯ್ತದೆ.
ತಿರ್ಗಿ ಬರ್ತಾ ಇರೋದು.
ಇಲ್ಲ ಅಂತೇಳಿ ಆದರೆ ಅವ್ರು ಯಾವ ಥರ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಯ್ತದೆ.
ಘಟನೆಯಾಗಿ 3 ದಿನ ಕಳೀತು. ಕರವಲೆ ಭಗವತಿ ಟೀಮ್ ಅವರು ನಿಮ್ಮ ಜೊತೆ ಮಾತಾಡಿದ್ರ? ನಿಮ್ಮ ಸಮಿತಿ ಜೊತೆಗೆ, ದಶಮಂಟಪ ಸಮಿತಿ ಜೊತೆಗೆ ಕ್ಷಮೆಯನ್ನು ಕೇಳಿದ್ರ?
ಸರ್ ಸರ್ ಅಲ್ಲ, ಈ ಕ್ಷಮೆ ಕೇಳೋ ವಿಚಾರ ಹೇಳಿಲ್ಲ ನಾವು. ಏನಂತ ಹೇಳಿದ್ರೆ ಒಂದು ಸಭೆ ಕರೆದಾಗನೇ ಅಲ್ಲಿ ಒಟ್ಟಿಗೆ ಸೇರೋಕ್ಕಾಗೋದು. ಅವ್ರಿಗೂ ಮನಸ್ಸಲ್ಲಿ ಒಂದು ನೋವು ಇರ್ತದೆ, ನಮಗೂ ಮನಸ್ಸಲ್ಲಿ ನೋವಿದೆ. ಯಾಕೆ ಅಂತ ಹೇಳಿದ್ರೆ
ನಾನು ಯಾಕೆ ಕೇಳಿದೆ ಅಂದ್ರೆ ಆ ಕ್ಷಣಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ರೆ ಆಗಿದೆ ಹೋಗಿದೆ, ನಂತರದಲ್ಲಿ ಏನು ಪಶ್ಚಾತ್ತಾಪದ ಪ್ರಶ್ನೆ ಇಲ್ಲ.
ಇವತ್ತು ಗಂಟ ಇಲ್ಲ ಅಂದರೆ ನಮಗೆ ಪಾಸಾಗುವಾಗ ವಿಶ್ ಮಾಡ್ಕೊಂಡು ಹೋಗಿದ್ದಾರೆ, ಆದರೆ ಇದ್ರ ವಿಚಾರ ಬಗ್ಗೆ ಇನ್ನೂ ಚರ್ಚೆ ಆಗಿಲ್ಲ.
ಅಧ್ಯಕ್ಷರು ಕೊನೆಯದಾಗಿ ಏನಾದ್ರು ಹೇಳೋಕ್ಕಿದೆಯಾ?
ಏನು ಹೇಳಲಿಕ್ಕಿಲ್ಲ, ಯಾಕೆಂದರೆ ಈಗಾಗಲೇ ನನಗೆ ಇನ್ನೊಂದು ನೋವಿನ ಸಂಗತಿ ಅಂದರೆ ಸ್ಟೇಜ್ ಮೇಲೆ ಆದಂತಹ ಒಂದು ಘಟನೆ ತುಂಬ ದುರದೃಷ್ಟಕರ. ಯಾಕೆಂದರೆ ಈ ಥರ ಆಗಬಾರ್ದು. ಯಾಕೆಂದರೆ ದಸರಾ ಸಮಿತಿಯವರು ಕಷ್ಟಪಟ್ಟು MLA ಅವ್ರನ್ನಾಗಲಿ MP ಅವ್ರನ್ನಾಗಲಿ ಮೀಟ್ ಮಾಡಿ ಅವ್ರನ್ನೆಲ್ಲ ದಸರಾಕ್ಕೆ ಕರೆದು ಈ ಬಹುಮಾನ ಕೊಡುವಾಗ ಬರಬೇಕು ಅಂತ ಹೇಳ್ತಾರೆ. ಅದಕ್ಕಾಗಿ ನಮ್ಮ ಈ ಮಡಿಕೇರಿ ದಸರಾದಲ್ಲಿ ಬಹುಮಾನ ಕೊಡೋ ಟೈಮಲ್ಲಿ ಯಾರೂ ಗಣ್ಯರು ಬರಲ್ಲ.
ಹೌದು,
ಇದೊಂದು ನಮಗೆ ಸಖತ್ ಭಾರಿ ನೋವಿನ ಸಂಗತಿ. ಯಾಕೆಂದರೆ ಈ ಜಡ್ಜ್ಮೆಂಟ್ ಕೊಡೋ ಪಾಪ ಕಾರ್ಯಾಧ್ಯಕ್ಷರು, ಹಾಗೆ ನಗರಸಭಾ ಅಧ್ಯಕ್ಷರು, ಸಹ ಕಾರ್ಯದರ್ಶಿಗಳು ಹೀಗೆ ಬಂದು ಒಂದು ಸ್ಟೇಜ್ ಮೇಲೆ ಕೂತ್ಕೊಂಡು ಬಹುಮಾನ ಕೊಡ್ತಾರೆ.
ನಗರಸಭಾ ಅಧ್ಯಕ್ಷರು.
ನಮಗೊಂದು ಆಸೆ ಇದೆ, ದಶಮಂಟಪ ಮಾಡ್ತಾ ಇದ್ವಿ, ಯಾರಾದ್ರು ಗಣ್ಯರು ಬಂದು ಗಣ್ಯರ ಹತ್ರ ತಗೊಳ್ಬೇಕು ಅಂತ. ಪಾಪ KG ಬೋಪಯ್ಯನವರು ಸುಮಾರು ವರ್ಷ ನಾವು ತುಂಬ ರಿಕ್ವೆಸ್ಟ್ ಮಾಡಿ ಬರ್ತಾಯಿದ್ರು ಬೆಳಗ್ಗೆ, ಅವ್ರಿಗೆ ಗೊತ್ತಿದೆ ಈ ಥರ ಸಮಸ್ಯೆಗಳೆಲ್ಲ ಆಗ್ತದೆ ಅಂತ ಹೇಳುವಾಗ ಬಂದು ಪಾಪ ಕೂತ್ಕೊಂಡು ಸ್ಟೇಜಲ್ಲಿ ಬಹುಮಾನ ಕೊಟ್ಟು ಅವರು ತುಂಬ ನೋವು ಪಟ್ಟಿದ್ದಿದೆ. ಈ ಸತಿ ನಮ್ಮ MLA ಅವರು ಬಂದಿಲ್ಲ, ಯಾಕೆಂದರೆ ಅವ್ರಿಗೂ ಮೊದಲೇ ಗೊತ್ತಾಗಿರ್ಬೋದು ಅಂತ ಅನಿಸ್ತದೆ ನನಗೆ, ಈ ಥರ ಎಲ್ಲ ಆಗ್ಬೋದು ಅಂತೇಳಿ. ಅದು ಆದರೂ ದಯವಿಟ್ಟು ಒಂದು ದಶಮಂಟಪದಲ್ಲಿ ಒಂದು ನನ್ನ ಒಂದು ಕೋರಿಕೆ ಏನು ಅಂತೇಳಿದ್ರೆ, ನೀವು ಮಾಡ್ತಾ ಇದ್ದೀರಾ, ಯಾರಿಗಾಗಿ ಮಾಡ್ತಾ ಇದ್ದೀರಾ? ದೇವಸ್ಥಾನದ ಒಂದು ಹೆಸರಿಗಾಗಿ ಮಾಡ್ತಾ ಇದ್ದೀರಾ. ಈ ಭಗವತಿ ನಗರದ ಹೆಸರು ಒಂದು ಹಾಳಾಯಿತು, ಕೋಟೆ ಗಣಪತಿ ಹೆಸರು ಹಾಳಾಯಿತು ಅಂತ ತುಂಬ ನೋವಿದೆ. ಈಗ ಜನರು ವಲಯದಲ್ಲಿ ಏನಿದೆ ಅಂತ ಹೇಳಿದ್ರೆ ಭಗವತಿ ನಗರ ಅಂತೇಳಿ ಹೇಳ್ತಾರೆ, ಭಗವತಿ ಟೆಂಪಲ್ ಅಂತ ಹೇಳ್ತಾರೆ.
ಹೌದು,
ಯಾವ ಹುಡುಗರ ಹೆಸರು ಹೇಳಲ್ಲ, ಯಾರ ಹೆಸರು ಹೇಳಲ್ಲ, ಈಗ ಸಮಿತಿ ಹೆಸರು ಹೇಳ್ತಾರೆ.
ಸಮಿತಿ ಹೆಸರು ಬರುತ್ತೆ, ದೇವರ ಹೆಸರು.
ಆಗ ತುಂಬ ನೋವಾಗ್ತದೆ. ಯಾಕೆಂದರೆ ಕೋಟೆ ಗಣಪತಿಲಿ ಹಾಗೆ ನಾನು ದಶಮಂಟಪ ವಹಿಸ್ಕೊಂಡ್ಮೇಲೆ, ನಾನು ಜವಾಬ್ದಾರಿ ತಗೊಂಡ್ಮೇಲೆ ಕೋಟೆ ಗಣಪತಿಯಿಂದ ಹೀಗೆ ಆಯಿತು ಅಂತ ಹೇಳುವಾಗ ನನಗೊಂದು ಕೋಟೆ ಗಣಪತಿ ಹೆಸರು ಹಾಳಾಯಿತು ಅಂತ ಹೇಳೋದು ತುಂಬ ನೋವಿದೆ. ದಯವಿಟ್ಟು ಯಾರು ಮಾಡಿದಿರೋ ಗೊತ್ತಿಲ್ಲ ನನಗೆ, ಮುಂದಿನ ದಿನಗಳಲ್ಲಿ ಈ ಥರ ಮಾಡಬೇಡಿ ದಯವಿಟ್ಟು. ಅದನ್ನ ನೀವು ಯಾಕಾಗಿ ಮಾಡ್ತೀರ ಅಂತೇಳಿ ಗೊತ್ತಿಲ್ಲ. ಇರಲಿ, ಈಗ ಪ್ರೈಸ್ ಬರ್ತದೋ ಬಿಡ್ತದೋ ಗೊತ್ತಿಲ್ಲ, ಆದರೆ ಪ್ರೈಸ್ ಬಂದಾಗ ನಿಮ್ಮ ರಿಯಾಕ್ಷನ್ ಚೆನ್ನಾಗಿರ್ತದೆ, ಪ್ರೈಸ್ ಕೊಟ್ಟಿಲ್ಲದಾಗ ರಿಯಾಕ್ಷನ್ ಹಾಳಾಗಿರ್ತದೆ. ಆದರೆ ಕಮಿಟಿಯಲ್ಲಿ ಇರುವಂತಹ ಹಿರಿಯರು ಅವರಿಗೆ ಸ್ವಲ್ಪ ಮಾರ್ಗದರ್ಶನ ಕೊಟ್ಟು ಮುಂದಿನ ದಿನಗಳಲ್ಲಿ ಈ ಥರ ಮಾಡಬಾರ್ದು ಅಂತೇಳಿ ಒಂದು ಅವರಿಗೆ ಮನವರಿಕೆ ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗ್ತದೆ.
ಕೊನೆಯದಾಗಿ ನಾನು ನಿಮ್ಮ ಕಡೆಯಿಂದ ಒಂದು ಬಯಸೋದು, ಪೊಲೀಸ್ ಇಲಾಖೆ ಆರಂಭದಿಂದ ಅಂತ್ಯದವರೆಗೂ ಕೂಡ ಹಗಲು ರಾತ್ರಿ ಶ್ರಮಿಸಿದ್ದಾರೆ. ಬೇರೆ ಬೇರೆ ಕಾರ್ಯಕ್ರಮಗಳಾಯಿತು, ಪುರ್ಸೊತ್ತಿಲ್ಲದೆ ಏನೆಲ್ಲೋ ಕಾರ್ಯಕ್ರಮ ಮಾಡ್ತಾ ಇದ್ರು, ಭದ್ರತೆಯನ್ನು ಕೊಟ್ಟಿದ್ದಾರೆ. ಆದರೆ ಕಡೆಯ ಕ್ಷಣಕ್ಕೆ ಅವ್ರಿಗೂ ಬೇಸರ ತರಿಸಿದೆ ಆದಂಥ ಬೆಳವಣಿಗೆ, ದೈಹಿಕವಾಗಿಯೂ ಕೂಡ ನೋವಾದಂತಹ ವಿಚಾರಗಳಿರ್ಬೋದು. ನಿಮ್ಮ ಕಡೆಯಿಂದ ಏನಾದರೂ ವಿಷಾದ ಏನಾದರೂ ಇದೆಯಾ ಅವ್ರ ಕಡೆ?
ಖಂಡಿತ ಅವರು ನಿನ್ನೆ ಹೋಗಿ ನಮ್ಮ ದಶಮಂಟಪ ಅಧ್ಯಕ್ಷರು ಅವ್ರನ್ನೋಗಿ ಮಾತಾಡಿಸಿ ಬಂದಿದ್ದಾರೆ. ಅದೂ ಅಷ್ಟೇ, ಅದು ಕರಾವಳಿ ಭಗವತಿ ಸಮಿತಿಯವರಲ್ಲ.
ಅದೇ ಆ ಉದ್ದೇಶಪೂರಿತವೋ ಏನೋ ಬೇರೆ ಅದು.
ಈಗ ಅದು ಹೇಳ್ತೀನಿ ನಾನು, ಅದು ಉದ್ದೇಶ ಅದು ಗೊತ್ತಿಲ್ಲ, ಅದೀಗ ಅದು ಬೇರೆ ಸಮಿತಿಯವರಂತೂ ಗೊತ್ತಾಗಿದೆ. ಅದನ್ನು ವಿಚಾರನೂ ಸಹ ನಾವು ಈಗ ನಾಡು ಸಮಿತಿ ಈಗ ನನಗೆ ಗೊತ್ತಿದ್ದಂಗೆ ನಾವು ಶನಿವಾರ ಸಭೆ ಕರೆಯಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ ಎಲ್ಲನೂ. ಶನಿವಾರ ಕರೆದು ಇದನ್ನ ಕೂಲಂಕಷವಾಗಿ ಚರ್ಚೆ ಮಾಡ್ತೀವಿ. ಆದರೆ ಖಂಡಿತವಾಗಿ ಈ ವರ್ಷ ನಮಗೆ ಪೊಲೀಸ್ ಇಲಾಖೆ ಒಳ್ಳೆ ರೀತಿ ಸಹಕಾರ ಮಾಡಿದೆ. ಯಾವುದೇ ರೀತಿ ಅಂತ ಹೇಳಿದ್ರೆ ಅಷ್ಟು ಸಪೋರ್ಟಾಗಿ ಅವರು ನಮಗೆ ಎಲ್ಲನೂ ಹೆಲ್ಪ್ ಮಾಡಿ ಕೊಟ್ಟಿದ್ದಾರೆ. ಕೊನೆ ಹಂತದಲ್ಲಿ ಹಂಗಾಗಿದ್ದು ಅವರಿಗೆ ತುಂಬ ನಮಗೆ ಬೇಜಾರಿದೆ. ಯಾಕೆಂತಂದರೆ ಈಗ ನಿನ್ನೆ ಹೋಗಿ ಅಧ್ಯಕ್ಷರಿಗೆ ಮಾತಾಡಿಸಿ ಬಂದಿದ್ದಾರೆ, ಅವ್ರನ್ನ, ಅವರ ಏನು ಆರೋಗ್ಯ ಸ್ಥಿತಿ ಹೆಂಗಿದೆ ಎಲ್ಲನೂ ವಿಚಾರಿಸ್ಕೊಂಡು ಬಂದಿದ್ದಾರೆ. ಅದಕ್ಕೋಸ್ಕರ ನಿನ್ನೆ ಮೈಸೂರಿಗೆ ಹೋಗಿದ್ರು, ಮೈಸೂರಿಗೆ ಹೋಗಿ ಎಲ್ಲ ವಿಚಾರಿಸ್ಕೊಂಡು ಬಂದಿದ್ದಾರೆ. ಯಾಕೆಂತಂದರೆ ನಮ್ಮದೊಂದು ಜವಾಬ್ದಾರಿ, ನಮ್ಮ ಯಾವುದೇ ಸಮಿತಿಯಿಂದ ಆದ್ರೂ ಅವ್ರಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಮಗೊಂದು ಹೇಳ್ದಲ್ಲ, ಅದು ಅಪ್ಪಿತಪ್ಪಿ ಚಿಕ್ಕ ಘಟನೆ ಆಯಿತು. ಅಪ್ಪಿತಪ್ಪಿ ಅವ್ರಿಗೇನು ದೊಡ್ಡದಾಗಿ ಏನಾದರೂ ಆಗಿದ್ರೆ ಅವರ ಅಂದರೆ ಹೆಂಗೆ ಅಂತ ಹೇಳಿದ್ರೆ, ಒಂದು ಮನುಷ್ಯನಿಗೆ ಏಟಾದರೆ ಏನಾದರೂ ಒಂದು ಚಿಕ್ಕ ಚಿಕ್ಕ ಊನಾದರೆ ಯಾವ ಅವಸ್ಥೆಗೆ ತಲುಪ್ತಾರೆ, ಅದ್ರ ಬಗ್ಗೆ ತುಂಬ ಬೇಜಾರಿದೆ.
ಮಡಿಕೇರಿ ದಸರಾದ ಕಾರ್ಯಕ್ರಮಗಳ ಭವಿಷ್ಯದ ಮೇಲೇನೆ ದೊಡ್ಡ ಹೊಡೆತ ಬೀಳೋದು.
ಖಂಡಿತ ಅದೇ ಹೇಳಿದೆ, ಕಪ್ಪು ಚುಕ್ಕೆ ಹೆಂಗೆ ಅಂತ ಹೇಳಿದ್ರೆ ಒಂದು ಘಟನೆ ಒಂದು ಘಟನೆ, ಅದೇ ಈಗ ಹೇಳ್ದಲ್ಲ, ಈ ಏನಾಯಿತು ಆ ಚಿತ್ರಣ ಆದಾಗ ಸ್ಟೇಜ್ ಮೇಲೆ ಈಗ ಹೇಳ್ದೆ, ಸ್ಟೇಜ್ ಮೇಲೆ ಹೋಗುವಾಗ ಯಾವುದೇ ಕಾರಣಕ್ಕೂ ಅಷ್ಟು ಜನ ಎಲ್ಲ ಹೋಗೋ ಸಿಸ್ಟಮ್ ಇರಬಾರ್ದು. ಅಧ್ಯಕ್ಷರು ಒಬ್ಬರೋಗಿ ಪ್ರೈಸ್ ತೊಗೊಳಂಗಿರ್ಬೇಕು, ಕೆಳಗೆ ಬಂದು ಅದನ್ನ ಬೇಕಾದ್ರೆ ಫೋಟೋ ತೊಗೊಳ್ಳೋದು ಆ ಥರ ವ್ಯವಸ್ಥೆ ಮಾಡಲಿ.
ಫೋಟೋ ತಗೊಳ್ಳಿ.
ನಾವು ಹೇಳ್ತೀವಲ್ಲ, ಈ ವರ್ಷ ಫಸ್ಟ್ ಪ್ರೈಸ್ ನಮಗೆ ಬಂತು, ನಮ್ಮಲ್ಲಿಂದ ಹೋಗಿದ್ದು ಒಬ್ಬರೇ, ಅಧ್ಯಕ್ಷರು ಮಾತ್ರ ಹೋಗಿದ್ದು, ನಾವು ಜಾಸ್ತಿ ಜನ ಹೋಗಿಲ್ಲ. ಇದಕ್ಕಿಂತ 4-5 ವರ್ಷ ಹಿಂದೆನೂ ಆಗಿದೆ, ನಾವು ಒಬ್ಬರೇ ಹೋಗುವಂಥದ್ದು. ಯಾಕೆಂತಂದರೆ ಇದನ್ನ ಎಲ್ಲ ಅರ್ಥ ಮಾಡ್ಕೊಳ್ಬೇಕು. ಅದೇ ಹೇಳಿದ್ದು ನಾನು, ಸಮಿತಿಯಲ್ಲಿ ಯಾರಾದರೂ ಒಬ್ಬರನ್ನ ಮಾರ್ಗದರ್ಶನ ಕೊಡೋಕ್ಕೆ ಇದು ಕರೆಕ್ಟಾಗಿರ್ಬೇಕು ಅಂತೇಳಿ ನನ್ನ ಅನಿಸಿಕೆ.
Thank you. ಸುಮಾರು ವಿಚಾರಗಳು ಮಾತಾಡ್ಕೊಂಡ್ರಿ. ವೀಕ್ಷಕರೇ, ನಿಮ್ಮಲ್ಲೂ ಕೂಡ ಈ ಪ್ರಶ್ನೆಗಳಿದ್ದಿರ್ಬೋದು. ನಿಮ್ಮ ಪ್ರಶ್ನೆಗಳನ್ನ ದಶಮಂಟಪ ಸಮಿತಿಯ ಮುಂದೆ ಇಟ್ಟಿದ್ದೇನೆ, ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಈಗ ಇರುವಂಥದ್ದು ಮುಂದೆ ಸಭೆ ನಡೆಸಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ತೇನೆ. ಈವರೆಗೆ ಆಗಿದ್ದು ಆಗಿ ಹೋಗಿದೆ. ಈ ರೀತಿಯಾದಂತಹ ಉತ್ಸವ ಮುಂದಿನ ದಿನಗಳಲ್ಲಿ ಆಗೋದಿಲ್ಲ. ಶೋಭಾಯಾತ್ರೆಯಲ್ಲೂ ಕೂಡ ಒಂದಷ್ಟು ಬದಲಾವಣೆಯನ್ನು ತರೋದಕ್ಕೆ, ಜೊತೆಗೆ ದಶಮಂಟಪದ ಬೈಲಾದಲ್ಲೂ ಕೂಡ ಬದಲಾವಣೆಯನ್ನು ತರೋದಕ್ಕೆ ಸಭೆಯಲ್ಲಿ ಇಡ್ತೇನೆ ಅಂತ ಹೇಳಿದ್ದಾರೆ. ನೋಡೋಣ ಮುಂದೆ ಯಾವ ರೀತಿ ಆಗುತ್ತೆ ಅಂತ. ಇಲ್ಲಿವರೆಗೆ ಆದಂತಹ ದಸರಾ ಮುಂದೆ ಮರುಕಳಿಸೋದು ಬೇಡ. ಮಡಿಕೇರಿ ದಸರಕ್ಕೆ ಅದರದ್ದೇ ಆದಂತಹ ಐತಿಹ್ಯ ಇದೆ. ಕೇವಲ ಕೊಡಗಿನ ಜನ ಅಂತಲ್ಲ, ಹೊರಗಡೆಯಿಂದಲೂ ಕೂಡ ಜನ ಬರ್ತಾರೆ. ಆ ಜನರಿಗೆ ನಿರಾಸೆ ಆಗೋದು ಬೇಡ, ಅವರೆದುರು ನಮ್ಮ ಈ ಸಣ್ಣತನ ಹರಾಜಾಗೋದು ಬೇಡ ಅನ್ನೋದು ನನ್ನ ಕಾಳಜಿ ಅಷ್ಟೇ. ನೋಡೋಣ ನಿಮ್ಮ ಅಭಿಪ್ರಾಯಗಳೇನಿದ್ದಾವೆ ಕಮೆಂಟ್ ಮಾಡಿ. ಮುಂದಿನ ದಸರಾದ ಬಗ್ಗೆ ನಿಮ್ಮ ಸಜೆಷನ್ಸ್ ಇದ್ರೂ ಕೂಡ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿರಂತರವಾಗಿ ನಮ್ಮನ್ನು ಫಾಲೋ ಮಾಡಿ, ಸಲಹೆ ಸಜೆಷನ್ ಕೊಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿವರೆಗೆಲ್ಲರೂ ಕ್ಷೇಮವಾಗಿರಿ. Take care, bye.